ಅಟಲ್ ಬಿಹಾರಿ ವಾಜಪೇಯಿ ಅವರು ಬೆಂಗಳೂರಾಗ ಸನ್ಮಾನಿಸ್ತಾರೆ ನಂಗೆ.
ನಿಮಗೆ ವಾಜಪೇಯಿ ಅವರು?
ಹ್ಞೂ ಸರ್, ಗೋಲ್ಡ್ ಮೆಡಲ್. ಹ್ಞೂ ಸರ್. ಪಾಪ ನೀವು ಬರಬೇಕು ಅಂತ. ಇಲ್ಲ ಸರ್, ನಾನು ಡ್ಯೂಟಿ ಸರ್, ಬಿಟ್ಟು ಬರೋಂಗಿಲ್ಲ ಅಂತ ಹೇಳಿದ್ರೆ ನಾನು. ಹೋಗ್ಲಿಲ್ಲ ರೀ, ಅವ್ರು ಯಾರು ಇಸ್ಕೊಂಡ್ರಿ.
ಮದುವೆ ಆದಮೇಲೆ ಟ್ರಿಪ್ ಅಂತ ಎಲ್ಲೂ ಹೋಗಿಲ್ಲ. ಫುಲ್ ಇಷ್ಟು ದೊಡ್ಡ ಗುಳ್ಳಿ ಸರ, ಫುಲ್ ನೀರು ತುಂಬಿಕೊಂಡು ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿ ಮಟ್ಟ 1 ಇಂಚ್ ಮಾತ್ರ ಕೂಡೋದು ಬಿಟ್ಟಿತ್ತು ಸರ್. ಅದು ಕೂಡ್ಕೊಂಡಿದ್ರೆ ಆ ಮನುಷ್ಯ ಅವತ್ತೇನಾಗ್ತಿದ್ನೇನೋ ಗೊತ್ತಿಲ್ಲ.
ಓ, ಹೊಕ್ಕಳೆ ಇಲ್ಲ ತೂತೋದು.
ಹೌದು, ಮೇನ್ ಹೊಂಕ್ಳು ಪಾಯಿಂಟಿಗೆ ಆಗಿತ್ತು ಸರ್ ಅದು.
ದುಡಿಮೆಯೊಂದೇ ದೇವರು ಎಂದವರೆಂದು ಸೋಲರು.
ರಿಟೈರ್ಡ್ ಆಗೋಕ್ಕಿಂತ ಮೊದ್ಲು ಅವರಿಗೆ ಹರಣಿ ಆಗಿತ್ತು ಸರ್ ಹೊಟ್ಟೆಗೆ. ಆ ಥರ ಆಗಿತ್ತು. ನಾವೆಲ್ಲ ಈ ಥರ ಇಟ್ಕೊಂಡು ಗುಳಿಗಿನಾರ ತಗೋರಿ ಏನಾರ ತಗೋರಿ ಅಂತಂದ್ರೆ ಯಾವುದಕ್ಕೂ ಇದು ಮಾಡಲಿಲ್ಲ ಸರ್ ಅವರು.
ಹ್ಞೂ
ಇಲ್ಲ, ನಾನು ಡ್ಯೂಟಿ ಮ್ಯಾಗ ಅದೇನಿ, ಏನೂ ಈಗ ಬೇಡ ಅಂಥೇಳಿ ಅವರು ಆಗಿದ್ದನ್ನು ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ರು ಅವರು. ಮಾಡಿಂದ ಅದು ಹಾಗೆ ಒಂದು 10 ವರ್ಷ ಹೋದ್ ಸರ್. ಇನ್ನೂ 10-15 ವರ್ಷ ಸರ್ವಿಸ್ ಇತ್ತು ಅವ್ರದ್ದು.
ಹಾಂ ಹಾಂ
ಹರಣಿ ಆದಾಗ ಒಂದು ಈ ಗಾತ್ರದ ಗುಳ್ಳೆ ಈ ಗಾತ್ರ ಆತು ಸರ್ ಅದು.
ಇಷ್ಟೇ ಸರ್.
ಹಾಂ
ಈ ಗಾತ್ರ ಆತು. ಅದು ಹಾಗೆ ಡ್ಯೂಟಿಗೆ ಹೋಗ್ತೀರಿ, ಏನು ಪೇನಿಲ್ಲ ಏನಿಲ್ಲ, ಏನಾರ ತೋರಿಸ್ರಿ ಡಾಕ್ಟ್ರಿಗೆ ತೋರಿಸ್ರಿ ಅಂದ್ರೆ ಏನಾಗೋದಿಲ್ಲ ಭಾರತಿ, ಇದು ನೀ ಸುಮ್ಮನೆ ಯಾಕೆ ಟೆನ್ಷನ್ ತಗೋತಿ ಅಂತ ಹೇಳ್ತಿದ್ರು ಸರ್ ಅವ್ರು.
ನೀವು ಅಷ್ಟೇ ಸರ್.
ಬಟ್ ಹೊಟ್ಟೆ ಊದ್ಕೋತಾ ಇರೋದು,
ಇಲ್ಲಿ ಹೊಂಕ್ಳಕ್ಕಾಗಿತ್ತು ಸರ್ ಅದು, ಹೊಂಕ್ಳಕ್ಕೆ ಆಗಿತ್ತದು.
ಇಷ್ಟು ಹೊಂಗಲ್ಕಾಯಿ ಸರ್, ಈ ಥರ ಸರ್.
ಹೊಕ್ಕಳೆಲ್ಲ ಆಗ್ಬಿಡುತ್ತೆ.
ಹೌದು, ಹೊಂಕ್ಳಕ್ಕಾಗಿತ್ತು ಸರ್ ಅದು.
ಓಹೋ, ಬಟ್ ಆಪರೇಷನ್ ಮಾಡಿಸ್ಲಿಲ್ಲ.
ಹಾಂ, ಆಪ್ರೇಷನ್ ಯಾವ ಥರ ಅಂದ್ರೆ ನಾವು ಮಾಡಿಸ್ಕೋರಿ ಅಂತಂದಾಗ ಹೋಗಿ ಕೇಳ್ಕೊಂಡು ಬಂದಾರ ಸರ್ ಅವರು.
ಹಾಂ, ಆಸ್ಪತ್ರೆಯಲ್ಲಿ.
ಆಸ್ಪತ್ರೆಗೆ ಹೋಗಿ ಕೇಳ್ಕೊಂಡು ಬಂದಾರ. ಅವರು ಕ್ಲೋಸ್ ಫ್ರೆಂಡ್ಸು ಡಾಕ್ಟರ್ಸ್ ಇರ್ತಾರಲ್ಲ, ಕೇಳ್ಕೊಂಡಾರ. ಸರ್ ಹಿಂಗಾಗೈತಿ ಮನೆಯೊಳಗೆ ಈ ರೀತಿ ನನಗೆ ಹೇಳಾಕತ್ತಾರ, ಮಾಡಿಸಿದ್ರೆ ಹೆಂಗೆ ಸರ್ ಅಂತ ಕೇಳ್ಕೊಂಡಾಗ, ಮಾಡಿಸಿದ್ರು ಚಲೋನ, ಮಾಡಿಸ್ಲಿಕ್ರೂ ನಿನ್ಗೆ ತ್ರಾಸ ಆಕ್ಕೇತಿ, ಮಾಡಿಸ್ಕೊ ಅಂತ ಹೇಳ್ಯಾರ್ರಿ ಅವ್ರು. ಮಾಡಿಸ್ಕೊಂತಂದಾಗ ಸರ್ ನಾನು ಡ್ಯೂಟಿ ಮ್ಯಾಗದೇನಿ, ಮತ್ತೀಗ ನಾನು ಆಪ್ರೇಷನ್ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ಒಂದು ವಾರ ರಜಾ ಹಾಕ್ಬೇಕು, ನಾನು ರಜಾ ಹಾಕ್ಬೇಕು.
ಹ್ಞೂ
ಈಗ ರಜಾ ನನಗೆ ಹಾಕಕ್ಕೆ ಆಗೋಂಗಿಲ್ಲ, ನಾ ಏನು ಮಾಡಲಿ ಅಂತ ಕೇಳ್ಕೊಂಡಾರ. ನೋಡಪ್ಪ ನಿನಗೆ ಯಾವಾಗ ಟೈಮ್ ಸಿಗ್ತೈತಿ, ಈಗ ಹಬ್ಬಕ್ಕೆಲ್ಲ ಕಂಟಿನ್ಯೂ ಒಂದು 3-4 ದಿನ ರಜಾ ಸಿಗ್ತಾವಲ್ಲ ಸರ, ಅವಾಗ ನೀ ಮಾಡ್ಕೊ, 4 ದಿನ ನೀನು ಆರಾಮ್ ತೊಗೊಂಡ್ರೆ ಸಾಕು ಅಂತಂದಾರ್ರಿ. ಆದರೂ ಅವ್ರಿಗೆ ಧೈರ್ಯ ಆಗಿಲ್ಲ.
ಹಾಂ
ನಾನೀಗ ಆಪ್ರೇಷನ್ ಮಾಡ್ಕೊಂಡು ಬಿಟ್ರೆ ನನಗೆ ರೆಸ್ಟ್ ತೊಗೊಳಕತ್ನಿ ಅಂದ್ರೆ ಒಂದೆರಡು ದಿನ ಹೆಚ್ಚಿಗೆ ತೊಗೋಬೋದು ಅಂತಂದಾಗ ಅವರು ಆಪ್ರೇಷನ್ನಿಗೆ ಅವಕಾಶನ ಕೊಡಲಿಲ್ಲ ರೀ. ಕೊಡಲಿಲ್ಲ. ಅದು ಹಾಗೆ ದೊಡ್ಡದಾಗಿಬಿಡ್ತದೆ.
ಹಾಂ
ದೊಡ್ಡದಾತು, ರಿಟೈರ್ಮೆಂಟು ಹತ್ತಿರ ಬಂತು, ಇನ್ನೊಂದು ವರ್ಷ ಇತ್ತು, ಮಾಡಿಸ್ಕೊಂಡು ಬಿಡ್ರಿ ಅಂತ ಹೇಳಂದ್ವಿ ನಾವು. ಬ್ಯಾಡ ಭಾರತಿ, ಇನ್ನೊಂದು ವರ್ಷ ಐತಿ ಮಾಡಿಸ್ಕೊತೀನಿ ಅಂತ ಹೇಳಂದ್ರು ಸರ್ ಅವರು. ರಿಟೈರ್ಡ್ ಆದ ಒಂದು ವಾರಕ್ಕನ ಅವ್ರಿಗೆ ಆಪ್ರೇಷನ್ಗೆ ಕರ್ಕೊಂಡು ಹೋಗೇನಿ ಸರ್ ನಾನು.
ಹಾಂ,
ಹಾಂ,
ಹ್ಞೂ ಸರ್.
15 ವರ್ಷ ಅದರಲ್ಲೇ ಬಂದ್ಬಿಟ್ಟವ್ರೆ.
ಹೌದು ಸರ್,
ಹ್ಞೂ ಹ್ಞೂ ಸರ್.
15 ವರ್ಷ
ಹ್ಞೂ
ಹೌದು ಸರ್.
ಆ ಗುಳ್ಳೆ ಗೆಡ್ಡೆ.
ಹಾಂ ಹ್ಞೂ ಹ್ಞೂ ಸರ್.
ಗಡ್ಡೆ ಇಷ್ಟು ಸಣ್ಣದು ಈ ಗಾತ್ರ ಆಗೈತೆ ಸರ್ ಅದು.
15 ವರ್ಷದವರೆಗೂ ಈ ಗಾತ್ರ ಆಗೈತಿ. ಆದ್ರೆ ಹೆಲ್ತ್ ಒಳಗೂ ಏನೂ ಚೇಂಜಸ್ ಆಗಿಲ್ಲ ಅವ್ರಿಗೆ. ಆ ಗುಳ್ಳೆಯಿಂದ ಒಂದು ಕಾಲು ನೋವು ಬಂತ, ಒಂದು ತಲೆನೋವು ಬಂತ, ಒಂದು ಜ್ವರ ಬಂತ, ಏನೂ ಇಲ್ಲ ಸರ್, ಏನೂ ಇಲ್ಲ, ಆರಾಮದಾರ.
ಏನಿಲ್ಲ.
ಅದ್ರ ಬಗ್ಗೆ ಟೆನ್ಷನ್ ಇಲ್ಲ ಅವ್ರಿಗೆ,
ಅದು ನೋಡ್ತಿರ್ಲಿಲ್ವಾ?
ನಾವು ಹೊಟ್ಟೆ ಇಲ್ಲಿ ಹೊಟ್ಟೆ ಇಲ್ಲ ಸರ್, ಹೊಟ್ಟೆ ಇಲ್ಲ, ಇಲ್ಲ
ಏನೂ ಇಲ್ಲ ಸರ್. ಅದು
ನೋಡಿಲ್ವಾ ಯಜಮಾನ್ರೆ?
ಇಲ್ಲ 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 ಸರ್,
ಯಾವಾಗಾರ ಒಂಚೂರು ಏನಾರ ಆಗ್ತಿರ್ಬೋದು, ಆದ್ರೆ ಅವ್ರಿಗೆ ನೋವು ಅನ್ನೋದು ಗೊತ್ತಾಗ್ತಿದ್ದಿಲ್ಲ ಅವ್ರಿಗೆ. ಯಾಕಂದ್ರೆ ಒಂದು ಏನೂ ನೋವು ತಿನ್ಲಾರ್ದಂಥ ಮನುಷ್ಯನಿಗೆ ಒಂದು ಏನಾರ ನೋಸಾಕತ್ತೈತೆ ಅಂದ್ರೆ ಅವ್ರಿಗೆ ಅದು ನೋವು ಗೊತ್ತಾಗ್ತಿದ್ದಿಲ್ಲ ಅವ್ರಿಗೆ. ನಾವು ಕೇಳ್ತಿದ್ವಿ, ಇದು ಶರ್ಟ್ ಹಾಕೊಂಡ್ರೆ ಸರಿ ಇಷ್ಟು ದಪ್ಪ ಹಿಂಗೆ ಕಾಣ್ತಿತ್ತು ಶರ್ಟ್ ಒಳಗದು.
ಇಲ್ಲಿ ಇದೆ ಸರ್, ಹೊಂಕಳ ಮೇಲೆ ಸರ್. ಅಲ್ಲ ಫೋಟೋ ತೆಗೆದ್ರಿ,
ಶರ್ಟ್ ಒಳಗೆ ಒಂದಿಷ್ಟು ದೊಡ್ಡ ಲೋಟ ಇಟ್ಟಂಗೆ ಆಗ್ತಿತ್ತು ಸರ್ ಅದು, ಹಂಗೆ ಕಾಣ್ತಿತ್ತು. ನೋಡ್ರಿ ಹೆಂಗೆ ಕಾಣಕತ್ತೈತಿ, ನಮಗ ಹೆದ್ರಿಕೆ ಬರಾಕತ್ತೈತೆ ಅಂದ್ರು ಏನು ಟೆನ್ಷನ್ ತಗೋಬೇಡ ಅಂದ್ರೆ ಸರ್. ಅದು ಆಪ್ರೇಷನ್ಗೆ ಕರ್ಕೊಂಡು ಹೋದ್ವಿ ನಾವು. ಅದ್ರೊಳಗೆ ಎಕ್ಸ್ಟ್ರಾ ಮಾಂಸ ಬೆಳೆದ ಇಷ್ಟು ದೊಡ್ಡ ಗಡ್ಡೆ ತೆಗೆದ್ರು ಸರ್ ಅವರು.
ಹಾಂ ಹಾಂ,
ಈಗ ಪೂರ ಹೊಂಕಳ ರಿಮೂವ್ ಮಾಡಿಬಿಟ್ಟಾರ ಈಗ ಅವರು. ಹೊಂಕಳ ಇಲ್ಲ ಅವ್ರಿಗೆ, ಹೊಂಕಳ ಇಲ್ಲ, ರಿಮೂವ್ ಮಾಡ್ಯಾರ.
ತೋರಿಸಿ ಸರ್. ಓ, ಹೊಕ್ಕಳೆ ಇಲ್ಲ ತೂತೋದು.
ಹೌದು, ಮೇನ್ ಹೊಂಕಳ ಪಾಯಿಂಟಿಗೆ ಆಗಿತ್ತು ಸರ್ ಅದು.
ಹಾಂ ಹಾಂ,
ಹ್ಞೂ ಹ್ಞೂ ಹೊಂಕಳ ಪಾಯಿಂಟಿಗೆ ಆಗಿತ್ತು, ಪೂರ ಹೊಂಕಳ ರಿಮೂವ್ ಮಾಡಿಬಿಟ್ರು ಸರ್ ಅದು. ಆಮೇಲೆ ಚಿಂತೆ ಆತು ನಮಗೆ, ಈಗ ಹೊಂಕಳ ರಿಮೂವ್ ಆದಮೇಲೆ ಏನಾರ ಪ್ರಾಬ್ಲಮ್ಮಾ ಅಂತ ಸರ್ ಕೂಡ ಕುಂತಕ್ಕೆ ಮಾತಾಡಿದೆ ನಾನು. ಸರ್ ಈಗ ಹೊಂಕಳ ರಿಮೂವ್ ಆಗಿಬಿಡ್ತು, ಏನು ಸರ್ ಮುಂದೆ ಅಂತ ಕೇಳಿದ್ವಿ ನಾವು. ಏನು ತೊಂದರೆ ತಗೋಬೇಡಮ್ಮ, ಅದರಿಂದ ಏನು ಕೆಲಸ ಇಲ್ಲ, ಆದ್ರೆ ಅಲ್ಲೇ ಆಗೈತೆ ಅಂದ್ಮ್ಯಾಗ ಅದು ನಾವು ತೆಗಿಯಬೇಕಾಕೇತಿ, ಅದು ನಮಗೇನು ಚಾನ್ಸಸ್ಸೇ ಇಲ್ಲ. ಅವಾಗನೇ ಏನಾರ ಮಾಡಿದ್ರೆ ಏನಾರ ಮಾಡ್ಬೋದಿತ್ತು ನಾವು, ಈಗ ಆಲ್ರೆಡಿ ಕವರ್ ಆಗಿಬಿಟ್ಟೈತೆ ಅದು. ಹೊಂಕಳ ತಗೊಂಡು ಹೊಂಕಳು ಸುತ್ತನೂ ಎಕ್ಸ್ಟ್ರಾ ಮಾಂಸ ಬೆಳೆದು ಬಿಟ್ಟೈತೆ ಸರ್ ಅದು. ಹೀಗಾಗಿ ಅವರು ಪೂರಾ ರಿಮೂವ್ ಮಾಡಿಬಿಟ್ರು. ಅದರಿಂದ ಏನು ತೊಂದರೆ ಇಲ್ಲ ಸರ್.
ಏನು ತೊಂದರೆ ಇಲ್ಲ ಸರ್.
ಈಗ ಹೊಂಕಳದಿಂದ ತೆಗ್ದಾರಲ್ಲ, ಅದರಿಂದ ಏನು ತೊಂದರೆ ಇಲ್ಲ, ಆರಾಮಾಗಿದ್ದಾರೆ, ಟೆನ್ಷನ್ ಮಾಡ್ಕೊಂಡು.
ನಮ್ಮ ಮತ್ತೆ ಇದು ಇಟ್ಕೊಂಡೆ ವ್ಯಾಯಾಮ ಮಾಡಿದ್ವಿ ಸರ್, ಕರಗಲಿಲ್ಲ ಅಂತ ಹೇಳಿ. ಆದರೂ ಕರಗಲಿಲ್ಲ ಸರ್. ಎಕ್ಸಸೈಸ್ ಮಾಡಿದ್ದೆ, ಸಾಂಬಾರು ಎಲ್ಲ ಮಾಡ್ತಿದ್ರಿ, ಕರಗಲಿಲ್ಲ ಸರ್ ಅದು.
ಅದಕ್ಕಿಂತ ಮೊದಲು ಸರ್ ಸರ್ಪುಣ್ಣಾಗಿತ್ತು ಅವ್ರಿಗೆ.
ಸ್ವಲ್ಪ ಅದೇ ಗೊತ್ತಾಗ್ಬಿಡುತ್ತೆ.
ಹಾಂ, ಅದೊಂದು ಇನ್ನು ಹೊಟ್ಟೆ ಹೊಟ್ಟೆ ಆಗುತ್ತೆ ಸರ್.
ಸರ್ಪುಣ್ ಸರ್ ಇಲ್ಲಾಗಿಲ್ಲ ಸರ್ ಅದು, ಇಲ್ಲ ಅವ್ರಿಗೆ ಗೊತ್ತೂ ಆಗಿಲ್ಲ ಅದು ಸರ್ಪುಣ್. ಡ್ಯೂಟಿಗೆ ಹೋಗೋದು ಬರೋದು ಕಾಯಕವೇ ಕೈಲಾಸ ಅಂತ ಏನು ಹೇಳ್ತಾರಲ್ರಿ, ಅದು ಒಂದು ಪಾಲ್ಸ್ಯಾರ ಅವರು, ಭಾಳ ಚಂದ ಪಾಲ್ಸ್ಯಾರ.
ಹಾಂ, ಅದು ಇವ್ರಿಗೆ ಬರ್ದಂಗಿದೆ ಅದು.
ಹಾಂ, ಅವ್ರಿಗೆ ಬರ್ದಂಗೈತೆ ಸರ್ ಅದು. ಕಾಯಕವೇ ಕೈಲಾಸ ಅಂತಾರಲ್ಲ, ಅದ್ರ ತಕ್ಕಂಗೆ ನಡ್ಕೊಂಡಾರ ಅವರು. Correct time duty, correct time ಬರೋದು, ಕರೆಕ್ಟ್ ಟೈಮ್ ಊಟ ತಿಂಡಿ ತಿನಿಸು ಮಾಡ್ಕೊಂತ ನಮ್ಮ ಕಡೆ ಏನು ಲಕ್ಷ ಕೊಡ್ತಿದ್ರು, ಮಕ್ಕಳ ಕಡೆ ಏನು ಲಕ್ಷ ಕೊಡ್ತಿದ್ರು. ಜಾಸ್ತಿ ಜವಾಬ್ದಾರಿ ನನಗೆ ಬಂತು ಸರ್ ಅದು.
ಸೊ ಅವ್ರ ಫ್ಯಾಮಿಲಿನ ಇಗ್ನೋರ್ ಮಾಡಿಲ್ಲ, ಫ್ಯಾಮಿಲಿ ಟೈಮ್ ಕೊಟ್ಟವ್ರೆ.
ಹೌದ್ರಿ, ಟೈಮ್ ಕೊಟ್ಟಾರ, ಟೈಮ್ ಕೊಟ್ರೆ. ಯಾಕಂದ್ರೆ ಬೆಳಗ್ಗೆ ಡ್ಯೂಟಿಗೆ ಹೋದ್ರೆ ಜಲ್ದಿ ಲಘು ಡ್ಯೂಟಿಗೆ ಹೋದ್ರೂ ಸಾಯಂಕಾಲ ಬಂದಿಂದ ಅವ್ರಿಗೇನು ನಾವೇನು ಬ್ಯಾಂಡೇಜ್ ಅದು ಏನು ಮಾಡಬೇಕಿತ್ತಲ್ಲ, ಅವ್ರಿಗೆ ಕ್ಲೀನಿಂಗ್ ಏನು ಮಾಡೋದಿತ್ತಲ್ಲ, ಆ ಟೈಮಕ್ಕೆ ನಾವು ಹಾಕ್ಕೋತಿದ್ವಿ ಸರ್. ಅವ್ರಿಗೆ ಡ್ಯೂಟಿಗೆ ಹೋದ್ರೂ ಇಬ್ಬರು ಕೂಡ ಅವರಿಗೆ ಸೇವಾ ಮಾಡ್ತಿದ್ವಿ ನಾವು.
ಆಮೇಲೆ ಸರ್ ನಾನು ಡ್ಯೂಟಿಗೆ ಹೋದ್ಮೇಲೆ ಸರ ಬ್ಯಾಂಕಿಗೆ ಹೋದ ತಕ್ಷಣ ಎಲ್ಲ ಮನಿದೆಲ್ಲ ಮರ್ತು ಬಿಡೋದು ರೀ.
ಕಸ್ಟಮರ್ ಗ್ರಾಹಕರದಲ್ಲ ಸರ್, ಗ್ರಾಹಕರ ಜೊತೆ ನಾವು ಏನೇ ಇಲ್ಲ ಸರ್, ನಮ್ಮ ಏನೋ ಏನೋ ತೊಂದರೆ ಇದ್ದರೂ ವಿಚಾರ ಮಾಡೋಂಗಿಲ್ಲ ರೀ. ಅಲ್ಲಿ ಗ್ರಾಹಕರು ಬಂದ ಕೂಡಲೇ ಅವರಿಗೆ ನಗು ಮುಖದಿಂದ ಸೇವೆ ಕೊಡೋದು ರೀ. ಆಮೇಲೆ ಅವ್ರಿಗೆ ಏನು ಬೇಕು ಕುಂಡ್ರಿಸೋದು ರೀ, ಎಲ್ಲ ಹೆಲ್ಪ್ ಮಾಡೋದು ರೀ. ಸಾಯಂಕಾಲ 6 ಗಂಟೆಗೆ ರೀ, 6 ಗಂಟೆಗೆ ನಾನು ಮನೆಗೆ ಫೋನ್ ಮಾಡಿ ಕೇಳ್ತಿದ್ದೆ, ಏನು ತೊಂದರೆ ಏನು ಥರ ಬಗ್ಗೆ ಏನೈತೆ ಅಂತ. ಅವಾಗ ಹೇಳ್ತಿದ್ರು.
ನಾ ಏನು ಹೇಳ್ತಿದ್ದಿಲ್ಲ ಸರ್, ಏನು ಬೇಕು ಇದ್ರೂ ಹೇಳ್ತಿದ್ದಿಲ್ಲ,
ಪ್ರಾಬ್ಲಮ್ ಇದ್ರೂ ಹೇಳ್ತಾ ಇರಲಿಲ್ಲ.
ಜ್ವರ ಬರಬಿಲ್ಲ ಗುಳಿಗೆ ಪಡಿ ತೊಗೊಂಡಾರ
ಇದ್ಲಿಕ್ಕೂ ಹೇಳ್ತಿದ್ದಿಲ್ಲ. ಇದ್ರೂ ಸಹಿತ ನಾನೇ ಕ್ಲಿಯರ್ ಮಾಡ್ಕೊತಿದ್ದೆ. ಅಗದಿ ಭಾಳ ಹೇಳ್ಬೇಕು ಅನ್ನೋದು ಮಾತ್ರ ಹೇಳ್ತಿದ್ದೆ, ಇಲ್ಲದನ್ನು ನಾನೇ ಇಟ್ಕೊಂಡ್ಬಿಡ್ತಿದ್ದೆ ಸರ್. ಯಾಕೆ ಟೆನ್ಷನ್ ಕೊಡೋದು? ಈಗ ಡ್ಯೂಟಿ ಮಾಡ್ಬೇಕು, ಡ್ಯೂಟಿ ಮಾಡೋ ಮನುಷ್ಯನಿಗೆ ಏನಾರ ಒಂದು ಹೇಳಿದ್ವಿ ಅಂತಂದ್ರೆ ಅವ್ರಿಗೆ ಡ್ಯೂಟಿ ಮ್ಯಾಗಿನ ಲಕ್ಷ ಕಡಿಮೆ ಆಗ್ಬಿಡ್ತೈತಿ, ಡ್ಯೂಟಿ ಮ್ಯಾಗಿನ ಲಕ್ಷ ಕಡಿಮೆ ಆಕೈತಿ. ಈಗ ನನ್ನ ಕಡೆ ಲಕ್ಷ ಜಾಸ್ತಿ ಆಗ್ತೈತೆ ಅವರಿಗೆ. ಈ ಕಡೆ ದೇಹ ಅಲ್ಲಿದ್ರು ಮನೆ ಕಡೆ ಚಿಂತೆ ಅವರಿಗೆ, ಮನೆ ಕಡೆ ಚಿಂತೆ ಮಾಡಬಾರ್ದು ಅಂತ ಹೇಳಿ, ಹಾಂ ಇಲ್ಲ ಹೇಳ್ರಿ ಆರಾಮದ. ಅವಾಗ ಜಸ್ಟ್ ಲ್ಯಾಂಡ್ ಫೋನ್ ಇತ್ತೀವಿ ಮನೆಯೊಳಗೆ.
ಯಾರು ಫೋನ್ ಇತ್ತು
ಲ್ಯಾಂಡ್ ಫೋನಿಗೆ ಕಾಲ್ ಮಾಡಿದ್ರೆ ಏನು ಮಾತಾಡಿದ್ರು ಹ್ಞೂ ಹಾಂ ಹ್ಞೂ ಹಾಂ ಐತ್ರಿ, ಇಷ್ಟ ಮಾತಾಡ್ತಿದ್ದೆ ನಾನು. ತಾಯಿಯವ್ರು ಬಂದಾಗ ಏನು ಮಾತಾಡ್ತೀನಿ ನಾನು, ಅಶೋಕ್ ಫೋನ್ ಮಾಡಿದ್ರೆ ಬರೀ ಹ್ಞೂ ಹ್ಞೂ ಅಂತೀಯಲ್ಲ ಅಂತ ಅವರ ಅಂತಿದ್ರಿ ನನಗೆ.
ಇವ್ರು ತಾಯಿಯವ್ರಿ.
ಏನಾರ ಹೇಳಲ್ಲ, ಏನಿಲ್ಲ ಸುಮ್ಮನಿರ್ ಅಂತ ಹಿಂಗೆ ಹೇಳ್ತಿದ್ದೆ ರೀ ನಾನು. ಏನು ಇಷ್ಟೆಲ್ಲ ಇದ್ರೂ ಹಿಂಗೆ ಯಾಕೆ ಮಾಡ್ತೀನಿ ನೀನು, ಅಯ್ಯ ಅವ್ರ ಕೆಲಸ ಮಾಡಾಕತ್ತಾರ ಇರಲಿ, ಮನೆಗೆ ಬಂದ್ಮೇಲೆ ಏನಾರು ಹೇಳ್ಬೇಕಂದಿದ್ರೆ ಹೇಳ್ತೀನಿ ಅಂತ ಅಂತಿದ್ದೆ ರೀ. ಲಾಸ್ಟ್ ಟೈಮ್ ಸರ್ಪ್ ಹುಣ್ಣಾತಲ್ಲ ಅವರಿಗೆ ಆಗಿದ್ದು ಗೊತ್ತಿಲ್ಲ ರೀ. ಇಲ್ಲಿಂದ ಸ್ಟಾರ್ಟ್ ಆಗೈತೆ ಅದು, ಹೊಂಕಳಿಂದ ಸ್ಟಾರ್ಟ್ ಆಗಿ ಅವರಿಗೆ ಒಂಚೂರು ನೋವಾಗೋದು, ಒಂಚೂರು ಹೊಟ್ಟೆಯೊಳಗೆ ಸಂಕಟ ಆದಂಗೆ ಆಗೋದು ಆಗೈತೆ ಸರ್ ಅದು.
ಜಳ ಜಳ ಆಗುತ್ತೆ ಸರ್. ಹ್ಞೂ ಸರ್.
ಆದ್ರೂ ಅವ್ರಿಗೆ ತಲೆಯಾಗ ತಗೊಂಡಿಲ್ಲ, ಡ್ಯೂಟಿ ಮಾಡ್ಕೊಂತನ ಅದಾರ. ಒಮ್ಮೆ ಸ್ನಾನ ಮಾಡಿ ಹೊರಗಡೆ ಬಂದಾಗ ಏನ್ರಿ ಇದು ಅಂತ ಕೇಳಿದೆ ನಾನು.
ನಿಮ್ಗೆ ಹೇಳೂ ಇಲ್ಲ.
ಇಲ್ರಿ ಗೊತ್ತಿಲ್ಲ ಸರ, ಗೊತ್ತಿಲ್ಲ.
ಹಾಂ, ಅದೇನು ಬಿಡಿ ಹೋಗ್ಲಿ ಸರ್.
ಏನ್ರಿ ಅದು? ಏ ಏನೋ ಕೆಂಪಾಗೈತ್ ಬಿಡಿ, ಇರ್ಬಿ ಗಿರ್ಬಿ ಕಡ್ದಿರ್ಬೇಕ ಅಂತಂದ್ರ ಸರ್. ನನಗೆ ಹಂಗೆ ಆಕೈತೆ, ನಾನು ಸರ್ಪುಂಡ್ ಹೆಂಗೆ ಆಕೈತೆ ಅಂತ ನೋಡೇ ಇಲ್ಲ ಸರ್ ನಾನು. ಹೌದೇನ್ರಿ ಅಂತ ಹೇಳಿ ಡ್ಯೂಟಿಗೆ ಹೋದ್ರು. ಒಂದ್ಸಲ ಯಾಕೋ ಸಂಕಟ ಆದಂಗೆ ಆತತಿ ಅಂತ ಡ್ಯೂಟಿಯಿಂದ ಬಂದಿಂದ ಹಂಗಾರ ಹಾಸ್ಪಿಟಲ್ ಹೋಗೋಣ ನಡ್ರಿ ಅಂತ ಹೇಳಿ ಅಂದೆ ನಾನು. ಏ ಬ್ಯಾಡ್ ತಗೋ, ಇಲ್ಲೇ ಏನಾರ ಒಂದು ಸ್ವಲ್ಪ ಅರ್ಶಿಣ ಹಾಲು ಕೊಟ್ಬಿಡು ಅಂತಂದ್ರಿ. ಕುಡಿದ್ರು. ಹಂಗೆ ದಿನ ಒಂದು 15 ದಿವ್ಸ ಮಾಡ್ಯಾರ ಸರ್ ಹಿಂಗೆ ಅವ್ರು. 15 ದಿವಸ ಆದಮೇಲೆ ಅದೇನಾಗೈತಿ, ಬೆನ್ನಿಂದ ಈ ಕಡೆ ಬಂದ್ಬಿಡ್ ಸರ್ ಅದು.
ಫುಲ್ ಒಂದು ಸರ್ಕಲ್ ಬಂದ್ಬಿಟ್ಟಿದೆ,
ಹ್ಞೂ ಹ್ಞೂ ನೀವು ಬನ್ನಿ.
ಇಲ್ಲಿ ಸ್ಟಾರ್ಟ್ ಆಗಿ ಫುಲ್ ಬೆನ್ನು ತಗೊಂಡು ಇಲ್ಲಿ ಬಂತು ಸರ್ ಅದು.
ಒಂದು ರೌಂಡು.
ಇಲ್ಲಿ ಬಂದಾಗ ಏನು ಮಾಡಿದ್ರು, ಯಾಕೋ ಏನೋ ಅವ್ರಿಗೆ ತ್ರಾಸ ಆಗಾಕತ್ತಿತ್ತು ಸರ್ ಅದ. ತ್ರಾಸ ಹೇಳ್ಕೊಂಡಿಲ್ಲ ನನ್ನ ಮುಂದೆ ಅವರು. ಲಾಸ್ಟ್ ಏನು ಮಾಡ್ಯಾರ, ಒಂದು 15 ದಿವಸ ಆದಮೇಲೆ ಡ್ಯೂಟಿಯಿಂದ ಬಂದ ಸರ್ ಅವರು. ಡ್ಯೂಟಿಯಿಂದ ಸೈಕಲ್ ಗಾಡಿ ಮೇಲೆ ಬಂದಾರ. ಗಾಡಿ ಮೇಲೆ ಬಂದು ಅವತ್ತು 6:30 ಕರೆಕ್ಟ್ ಟೈಮಿಗೆ ಬಂದಾರ. ಅವಾಗೆಲ್ಲ ಈ ಮನೆ ಇರಲಿಲ್ಲ, ಹಂಚಿನ ಮನೆ, ಅವಾಗೆಲ್ಲ ಸಣ್ಣ ಮನೆ, ಅಷ್ಟಷ್ಟ ರೂಮ್ಗಳು ಇದ್ದು.
ಹ್ಞೂ ಹಂಚಿ ಸರ್.
ಬಂದ್ರು ಸರ್. ಮ್ಯಾಲೆ ಒಂದು ಸ್ವಲ್ಪ ರಿಜೆಕ್ಟ್ ಸಾಮಾನು ಇಡಾಕ ಅಟ್ಟ ಇತ್ತು, ಹುಡುಗರು ತೆಳಗೆ ಆಡಕತ್ತಿದ್ದು. ಡ್ಯೂಟಿಯಿಂದ ಬಂದ್ರಿ, ಯಾಕ್ರಿ ಇಷ್ಟು ಲಘು ಬಂದ್ರಿ ಅಂತ ಕೇಳಿದೆ ನಾನು. ಎಟ್ಲೀಸ್ಟ್ ಒಂದು 7:30ವರೆಗೂ ಬರ್ತಾರೆ ಸರ್ ಅವರು. ಬರ್ತಾರ. ನಾನು ಯಾಕೆ ಲಘು ಬಂದ್ರಿ, ಇಲ್ಲಿ ಹೇಳಿ ಒಂದು ಸ್ವಲ್ಪ ಯಾಕೋ ಆರಾಮ್ ಅನಿಸ್ಲಿಲ್ಲ ಬಂದೇನಿ ಅಂತಂದ್ರು ಸರ್ ಅವರು.
ಬಂದರು, ನೀರು ಕೊಡು ನನಗೆ ಅಂತಂದ್ರಿ. ನೀರು ಕೊಟ್ಟೆ. ನೀರು ಕೊಟ್ಟು, ಇಲ್ಲ ಒಂದು ಸ್ವಲ್ಪ ನಾನು ಮಲ್ಕೊಂಡು ಹೇಳ್ತೀನಿ, ಮತ್ತು ನಿನ್ನ ಒದರ ಆಮೇಲೆ ನನಗೆ ಅರ್ಧ ತಾಸು ಬಿಟ್ಟು ಎಬಸು ಅಂತಂದಾರೆ. ನಾನೇನು ಮಾಡಿದೆ, ಆಯ್ತು ತಗೋರಿ ಹಂಗಾರ ಅಂಥೇಳಿ ಸುಮ್ಮನಾದೆ. ಹುಡುಗರು ತೆಳಗೆ ಆಡಾಕತ್ತಾವು, ಮ್ಯಾಲೆ ಅಟ್ಟ ಐತೆ ಸರ, ಒಂದೆರಡು ಸ್ಟೆಪ್ ಹತ್ತಿದ್ರೆ ಒಂದಿಷ್ಟು ಛಾವಣಿ ಥರ ಹಂಚಿನ ಮನೆಯೊಳಗೆ ಒಂದಿಷ್ಟು ಮ್ಯಾಲೆ ಎದ್ದು ನಿಂತ್ರ ಅಟ್ಟ ಹಂಚ್ ಹತ್ತು ಬಿಡ್ತಾವೆ ತೆಲಿಗೆ ನಮಗೆ, ಹಂಗಿತ್ತು ಸರ. ನಾನು ಚಾಪಿ ಕೊಟ್ಟೆ, ಮ್ಯಾಲೆ ಮಲ್ಕೊಂಡ್ರು. ಅವ್ರಿಗೆ ತ್ರಾಸ ಹೆಂಗೆ ಆಗಾಕತ್ತಿತ್ತಂದ್ರೆ ಸರ, ಸಂಕಟ, ಒಂದು ಏನಾರ ವಿಷ ಕುಡಿದ್ರೆ ಮನುಷ್ಯ ಸಂಕಟ ಮಾಡ್ಕೋತೈತಲ್ಲ, ಆ ಥರ ಮಾಡಾಕತ್ರ ಅರ್ಧ ಗಂಟೆ ಬಿಟ್ಟು. ಯಾಕೆ ಆ ಹೋ ಅಂತ ಚೀರಾಕತ್ ಬಿಟ್ರು. ಯಾಕ್ರಿ ಏನಾತ ಅಂತ ಕೇಳಿದೆ. ಏ ಏನಿಲ್ಲ, ಯಾಕೋ ತ್ರಾಸ ಆಗಾಕತ್ತೈತಿ ಅಂತಂದ್ರು ಸರ. ಅಷ್ಟೊತ್ತಿಗಾಗ್ಲಿ ಟೈಮ್ ಎಷ್ಟಾಗೈತೆ ಸರ? 10 ಗಂಟೆ ಆಗೈತಿ ರಾತ್ರಿ.
ರಾತ್ರಿ.
ಅಲ್ಲಿವರೆಗೂ ಸುಮ್ಮನಾದಾರ. ನಾನು ಏನಾರ ತಡ್ಕೊಳ್ಳುವಷ್ಟು ತಡ್ಕೊಂಡಾರ ಸರ್ ಅವರು, ತಡ್ಕೊಂಡಾರ. ಆದ್ರೆ ಅವ್ರಿಗೆ ಆಗಲಿಲ್ಲ ಅದು. ಕೊನೆಗೆ ಏನಾತಂದ್ರೆ ಇಲ್ಲಿ ಕೂಡಾಕ್ ಬಂದ್ಬಿಟ್ಟೈತೆ ಸರ್ ಅದು ಸರ್ಪ್ ಹುಣ್ಣು. ಏನು ಮಾಡ್ಬೇಕಂತ ಗೊತ್ತಾಗ್ವಲ್ತು ನನಗೆ. ಇವ್ರ ನನಗೆ ಏನು ಹೇಳವಲ್ರಿ, ಏನಾಗೈತೆ ಅಂತ ಹೇಳ್ರಿ, ಯಾಕೆ ಹಿಂಗೆ ಮಾಡಾಕತ್ತೀರಿ, ಜ್ವರ ಬಂದಾವೇನ ಏನು? ಜ್ವರ ಅನ್ನರ ಫುಲ್ ಸರ, ಫುಲ್ ಜ್ವರ ಬಂದ್ಬಿಟ್ಟಾವ.
ಫುಲ್ ಜ್ವರ,
ನಾನು ಮಿಚಣಿಕೆ ಮ್ಯಾಗಿಂದ ಹತ್ತಿ ನೋಡಿದೆ, ಯಾಕೆ ಹಿಂಗೆ ಮಾಡಾಕತ್ತೀರಿ, ಏನಾಗೈತೆ ಅಂತ ಕೇಳಿದೆ. ಏನಿಲ್ಲ, ಯಾಕೋ ತ್ರಾಸಾಗತತಿ ಅಂತಂದ್ರಿ. ಆಗೈತಿ ಏನ ಅಂತ ಕೇಳಿದೆ. ಇಲ್ಲಿ ಕೆಂಪಾಗಿತ್ತಲ್ಲ, ಅದೇನೋ ಆಗೈತೆ ನನಗೆ ಹಂಗಂದಾಗ ಮೈ ನೋಡಿದೆ, ಮುಟ್ಟಕ್ಕಾಗ್ಲಿಲ್ಲ ಸರ, ಅಷ್ಟು ಬಿಸಿ ಇತ್ತು. ಹುಡುಗರೆಲ್ಲ ಸಣ್ಣ ಸರ, ಸಣ್ಣ ಸಣ್ಣ ಹುಡುಗರು, ಏನು ಮಾಡ್ಬೇಕಂತ ಗೊತ್ತಾಗ್ವಲ್ತ ನನಗೆ. ದೊಡ್ಡ ಹುಡುಗಿ, ಸಣ್ಣ ಹುಡುಗಿ, ಹುಡುಗ ಎಲ್ಲಾರಿಗೂ ಬಿಟ್ಟೆ ಸರ್ ನಾನು, ಎಲ್ಲರಿಗೂ ಬಿಟ್ಟೆ. ನಮಗೆ ಆವಾಗ ಫ್ಯಾಮಿಲಿ ಡಾಕ್ಟರ್ ಅಂತೆ ಸುಜಾತ ಮೇಡಮ್ ಇದ್ರು. ಸುಜಾತ ಮೇಡಮ್ ಇಲ್ಲಿ ಮರಾಠ ಕಾಲನಿ ಐತೆ ಸರ, ಮರಾಠ ಕಾಲನಿ ಒಳಗೆ ಅವ್ರು ಇದ್ರು. ನಾನು ಎಲ್ಲ ಮಕ್ಕಳಿಗೂ ಬಿಟ್ಟೆ ಸರ, ನೀವು ಏನಾರ ಮಾಡ್ರಿ, ಕೆಳಗಿಳದು ಬರ್ರಿ ಅಂತ ಹೇಳಾಕತ್ತೇನಿ. ಅವ್ರಿಗೆ ಇಳ್ಯಾಕ ಆಗವಲ್ ಸರ,
ಇಳಕ್ಕೂ ಆಗ್ತಾ ಅಷ್ಟು
ಇಳ್ಯಾಕ ಆಗವಲ್ ಸರ,
ಅದು ಭಾಳ ಇದಾಗಿದೆ ಸರ್, ಫುಲ್ ಹೈಟ್.
ಇಳ್ಯಾಕಾಗ್ಲಿಲ್ಲ ಅವ್ರಿಗೆ. ಹೆಂಗೆ ಮಾಡ್ಬೇಕಂತ ಗೊತ್ತಾಗವಲ್ದು. ನಾನು ಏನು ಮಾಡಲಿ, ನಾ ಏನು ಮಾಡಿದ್ರಿ ಇವ್ರಿಗೆ ಹೆಲ್ಪ್ ಆಕೈತಿ ಅನ್ನೋದು ನನ್ನ ವಿಚಾರ. ಹಂಗಾರ ನೀವು ಇಲ್ಲೇ ಇರ್ರಿ ಅಂತ ಹೇಳಿ ಚಾ ಕೊಡ್ಲೆ ನೀರು ಕೊಡ್ಲೆ ಅಂತ ಕೇಳಿದೆ. ನೀರು ಇಸ್ಕೊಂಡ್ರಿ ಸರ, ನೀರು ಕುಡಿದ್ರು, ಸಂಕಟಕ್ಕೆ ಒಂದು ಸ್ವಲ್ಪ ನೀರು ಕುಡಿದ್ರು. ಹುಡುಗರಿಗೆಲ್ಲ ಹೇಳ್ದೆ ನಾ, ಇಲ್ಲೇ ಇರ್ರಿ ನೀವು, ನಾನು ಈಗ ಬರ್ತೀನಿ ಅಂತ ಹೇಳಿ ನಾನು ಡೋರ್ ಅಷ್ಟ ಮುಂದೆ ಮಾಡಿಕೊಂಡೆ ಸರ್, ಕೀಲಿ ಹಾಕಲಿಲ್ಲ. ಹಂಗೆ ಮಾಡಿಕೊಂಡು ಮರಾಠ ಕಾಲನಿಗೆ 11:30 ಆಗೈತೆ ಸರ್, ರಾತ್ರಿ 11:30. ರಾತ್ರಿ 11:30ಗೆ ನಾನು ಸುಜಾತ ಮೇಡಮ್ ಮನೆಗೆ ಹೋದೆ ರೀ ನಾನು.
ಬೈ ವಾಕ್
ಹಾಂ ಹ್ಞೂ, ಓಡ್ಕೋತ ಹೋದೆ ಸರ್, ಓಡ್ಕೋತ.
ಇಲ್ಲೇ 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 ಐತ್ರಿ.
ಓಡೋಗ್ಬಿಟ್ರಿ.
ಹೌದು, ಒಂದು ಇಲ್ಲಿಂದ ಪೂರ ಕತ್ಲು ಸರ. ನಾ ಯಾರ ಬಾಜು ಬಾಜು ರೋಡ್ನ್ಯಾಗ ನಿಂತು ಬಿಟ್ಟಾವ. ನಾ ಓಡಾಕತ್ರ ನಾಯಿ ಬೆನ್ನ ಹತ್ತಾಕತ್ತಾವ ನನಗೆ. ಏನು ಮಾಡಲಿ, ಹಗರ್ಕ ಹೋದ್ರೆ ಇಲ್ಲಿ ಪ್ರಾಬ್ಲಮ್ ನನಗೆ. ಏನಾರ ಮಾಡಲಿ, ದೇವ್ರು ಮಾಡ್ದಂಗೆ ಆಗಲಿ ಅಂತ ಹೇಳಿ ನಾನು ಇಲ್ಲಿಂದ ನಮ್ಮ ಕಾರ್ನರ್ ದಾಟು ಮಟ್ಟ ನಡ್ಕೊಂತ ಹೋದೆ ಸರ.
ನಡ್ಕೊಂತ ಹೋದೆ, ಯಾರ ಏನಾರ ಈ ಥರ ಗಾಡಿ ರೋಡಿಗೆ ಹೋಗೋರು ಏನಾರ ಗಾಡಿ ಸಿಗ್ತೈತಾ ಹಿಂಗೆ ತಿರುಗಿ ನೋಡ್ತೀನಿ, ಯಾರೂ ಇಲ್ಲ. ಯಾರು ಒಬ್ರು ಮನುಷ್ಯ ಸಿಗ್ತಾರ, ಅಯ್ಯೋ ರಾತ್ರಿ 11:30 ಆಗೈತಿ, ಯಾರು ಏನಾರ ಬಂದ್ಬಿಟ್ರ ಅನ್ನೋ ಭಯ ಒಂದು. ಆ ಭಯ ಆ ಟೈಮಕ್ಕೆ ನನ್ನ ಈ ಮನೆ ಕಾರ್ನರ್ ಏನೈತಲ್ಲ, ನನಗೆ ಭಯ ಹೋಗಿಸ್ಬಿಡ್ತು ಸರ್. ಅದು ಏನು ಭಯ ಬಂದಿತ್ತಲ್ಲ ಹೋಗಿಸ್ಬಿಡ್ತು ನನಗದು. ಏನಿದ್ರು ನನಗೆ ಮೊದಲು ಇವ್ರಿಗೆ ಉಳಿಸ್ಕೊಳ್ಬೇಕಿತ್ತು. ನಾನು ಹೋದೆ ಮೇಡಮ್ ಮನೆಗೆ, ಮಲ್ಕೊಂಡಾರ ಸರ್ ಅವರು. ಮಲ್ಕೊಂಡಾರ, ಬಾಗ್ಲ ಬಡದೆ, ಕಾಯ್ ಭಾರತಿ ಅತ್ತ ಅಲ್ಲಿ, ಮರಾಠಿನ ಮಾತಾಡ್ತಿದ್ರು ಸರ್ ಅವರು. ಕಾಯ್ ಭಾರತಿ ಅತ್ತ ಅಲ್ಲಿ ಅಂತಂದ್ರೆ ನಾನು ಮರಾಠಿ ಒಳಗೆ ಹೇಳ್ದೆ ನಾನು, ನೈ ಓ ಹಸ್ಬೆಂಡ್ಲ ಅಸ ಹುಲೈ ತುಮಿ ಏಕ್ ಥೋಡೆ ಯಾವಾಕಿ ಘರಿಲ್ಲ ಮನ್ सांगितले मी. ಹಂಗಂದಾಗ ಕಾಯಿ ಝಾಲೈ ಮನ್ ಹೇಳಿದ್ರು ಅವರು. ಹಂಗಂದಾಗ ಇಲ್ಲ, ಡ್ಯೂಟಿಯಿಂದ ಬಂದು ಮಲ್ಕೊಂಡಾರ, ಏನಾಗೈತೆ ಏನೋ ಗೊತ್ತಿಲ್ಲ, ಹಿಂಗೆ ಹೊಟ್ಟೆ ಮೇಲೆ ಕೆಂಪಾದಂಗೆ ಆಗೈತ್ರಿ ಅಂಥೇಳಿ ಅಂದೆ ನಾನು. ಹಂಗಂದಿಂದ ಅವರು ಕಿಟ್ ತಗೊಂಡು ಬಂದ್ರಿ. ಅವರು ಪಾಪ ನಡ್ಕೊಂತನ ಬಂದರು, ನಡ್ಕೊಂತ ಬಂದ್ರು. ಅವರು ಹಗರ್ಕ ಬಂದ್ರು, ನಾನು ಅವ್ರ ಬಾಕ್ಸ್ ಬ್ಯಾಗ್ ಹಿಡ್ಕೊಂಡು ನಾನು ಓಡಿ ಬಂದೆ ರೀ. ಓಡಿ ಬಂದು ಮೊದಲು ಇವ್ರಿಗೆ ನೋಡ್ಬೇಕಿತ್ತು ನಾನು. ಮತ್ತು ಅಟ್ಟ ಹತ್ತಿ ನೋಡಿದೆ ಈ ಓ ಅಂದ್ರಿ. ಹಂಗಂದು ಇಲ್ಲ, ಮತ್ತು ಸುಜಾತ ಮೇಡಮ್ ಬಂದಾರ ಬರ್ರಿ ಕೆಳಗ. ಆಗ್ಲಿಲ್ಲ ಸರ್, ಬರಕ್ ಆಗ್ಲಿಲ್ಲ ಅವ್ರಿಗೆ. ಮತ್ತು ಡಾಕ್ಟರ್ ಏನಂದ್ರೆ ಬಂದ್ರಿ, ಬಂದು ಎಲ್ಲದಾರ ಅಂತ ಕೇಳಿದ್ರು. ಇಲ್ಲಿ ಮ್ಯಾಲದಾರ, ಹೇಳಕ್ ಆಗವಲ್ತ ಅವ್ರಿಗೆ ಅಂತಂದ್ರು. ಇಲ್ಲ, ನೀನು ಹೆಂಗಾರ ಮಾಡಿ ಹೇಳೋದು ಬಾ ಅಂಥೇಳಿ ಅಂದ್ರಿ. ಅಂದ್ರು ಹೆಂಗೋ ಮಾಡಿ ಕಷ್ಟಪಟ್ಟು ಮಿಚ್ಚಣಿಕೆ ಗಟ್ಟಿ ಹಿಡಿದು ಬಿದ್ರೆ ಹೆಂಗೆ ಮಾಡೋದಪ್ಪ, ಜ್ವರ ಅದಾವು, ಅವ್ರಿಗೆ ಹಿಡ್ಕೊಕಾಗವಲ್ತು, ಏನು ಮಾಡ್ಬೇಕಂತ ಗೊತ್ತಾಗವಲ್ತು ಸರ್. ಯಾರು ನಾವಿಬ್ರು ಹೆಣ್ಮಕ್ಳು, ಡಾಕ್ಟ್ರು ನಾವಿಬ್ರ. ಆಮ್ಯಾಗ ಅವರು ಇನ್ನೊಬ್ರು ಚಂದ್ರು ಅಂತಿದ್ರಲ್ಲ, ಅವ್ರಿಗಿದ್ರು ಸರ್. ಅವರು ಏನು ಮಾಡೋಕ್ಕಾಗ್ಲಿಲ್ಲಲ್ಲ, ಮಾಮ ಬಾ ಮಾಮ ಬಾ ಅಂತ ಕರೀತಾನ, ಬರಾಕ ತಯಾರಿಲ್ಲ, ಬರಾಕ ತಯಾರಿಲ್ಲ ಸರ್.
ಮೂಕ ರೀ, ಮೂಕ.
ಕಡಿಕ್ ಹೆಂಗೋ ಮಾಡಿ ಕಷ್ಟಪಟ್ಟು ಇಳಿದ್ರಿ. ಇಳಿದು ನೋಡ್ತಾರ, ಫುಲ್ 100 ಮೇಲೆ ಜ್ವರ ಅದಾವ ಸರ, 100 ಮೇಲೆ ಜ್ವರ. ಆಮೇಲೆ ಶರ್ಟ್ ಬಿಚ್ಚಿ ನೋಡಿದ್ರು, ಇದು ಇನ್ನು ಒಂದು ದಿನಕ್ಕಂದ್ರೆ ಫುಲ್ ಕೂಡ್ಕೊಂಡು ಬಿಡ್ತಿತ್ತು ಸರ್ ಅದು ಸರ್ಪ್ ಹುಣ್ಣು. ಅವತ್ತು ಬುಧವಾರ ದಿನಾನ ಅವರಿಗೆ ಡಾಕ್ಟರ್ ಬಂದು ಟೆಸ್ಟ್ ಮಾಡಿದರು. ಇಲ್ಲ, ಇದು ಸರ್ಪ್ ಹುಣ್ಣಾಗೈತಿ, ಯಾಕೆ ನೀವು ನೆಗ್ಲೆಕ್ಟ್ ಮಾಡಿದ್ರಿ ಅಂತ ಡಾಕ್ಟರ್ ಬೇದ್ರು. ನಮಗೆ ಗೊತ್ತೇ ಇಲ್ಲ ಅಂಥೇಳಿ. ದೇವ್ರು ದೊಡ್ಡವ, ಭಾಳ ದೊಡ್ಡವ ದೇವರು, ನಿಮ್ಮದು ಟೈಮ್ ಭಾಳ ಚಲೋ ಐತಿ ಅಂತಂದ್ರು ಸರ್ ಅವರು. ಭಾಳ ಚಲೋ ಐತಿ ಟೈಮ್ ಅಂಥೇಳಿ ಇಂಜೆಕ್ಷನ್ ಮಾಡಿದ್ರು, ಜ್ವರ ಕಡಿಮೆ ಆದ ಸರ. ಮಾರನೇ ದಿನಾನ ಬರೀತಾರಲ್ಲ ಸರ್ ಅದು,
ಪ್ರಿಸ್ಕ್ರಿಪ್ಷನ್.
ಹಾಂ, ನವಲಗಿರಿ
ಹಾಂ ಅಲ್ಲ ಪ್ರಿಸ್ಕ್ರಿಪ್ಷನ್ ಬರೆದ್ರು. ಆಮ್ಯಾಗ ಇದು ಸರ್ಪ್ ಹುಣ್ಣಾದ್ರ ಏನೋ ಒಂದಾದ್ರ ಅದು ಮಟ್ಟಿಲೆ ದೇವ್ರದ್ದು ಹೆಸರು ತಗೊಂಡು ಬರೀತಾರಲ್ಲ ಸರ್, ಕ್ಯಾಮಿ ಮಣ್ಣು ತಗೊಂಡು ಬರೀತಾರಲ್ಲ,
ಹಾಂ ಹಾಂ
ಮಂತ್ರ ಹಾಕ್ತಾರೆ. ಹ್ಞೂ ಸರ್,
ಅದಂದ್ರೆ ಮುಂದುವರಿಬಾರ್ದು ಅನ್ನೋ ಥರ ಅದು ಕ್ಯಾಮಿ ತಗೊಂಡು ಬರೆದು ಬಿಡ್ತಾರೆ ಸರ್. ಇಲ್ಲಿ ಕೆಮ್ಮಣ್ಣು ತಗೊಂಡು ಅದು ದೇವ್ರದ್ದು ನಾಗದೋಷದ್ದು ಏನಾರ ಐತಿ ಅಂದ್ರೆ ಪರಿಹಾರ ಆಗ್ಲಪ್ಪ, ದೇವ್ರಿಗೆ ಕಾಟ ಕೊಡಬೇಡ ಅಂತ ಹೇಳಿ ಅದು ನಾಗದ ಹೆಸರು ತಗೊಂಡು ಅಲ್ಲಿ ಕೆಂಪು ಮಣ್ಣು ಹಚ್ಚಿ
ಕೆಮ್ಮಣ್ಣು.
ಮಾರ್ಕ್ ಮಾಡಿ
ಮಾರ್ಕ್ ಮಾಡಿಬಿಡ್ತಾರೆ ಸರ್. ನಾವು ಮಾರನೇ ದಿನನ ಗುರುವಾರ ಹೋಗಿ ಬರ್ಸಿದ್ವಿ. ಇಲ್ಲಿಂದ ಮತ್ತದು ಒಣಗ ಸ್ಟಾರ್ಟ್ ಆಯ್ತು ಸರ್.
ಆರಾಮಾತು.
ಒಂದೊಂದು ಗುಳ್ಳಿ ಈ ಥರ ಆಗಿದ್ದು ಸರ್,
ಗಂಜಿ ಒಳ್ಳೆ ಟೈಪ್ ರೀ.
ಈ ಥರ ಗುಳ್ಳಿ ಫುಲ್
ಹ್ಞೂ
ಫುಲ್ ಇಷ್ಟು ದೊಡ್ಡ ಗುಳ್ಳಿ ಸರ, ಫುಲ್ ನೀರು ತುಂಬಿಕೊಂಡು ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿ ಮಟ್ಟ 1 ಇಂಚ್ ಮಾತ್ರ ಕೂಡೋದು ಬಿಟ್ಟಿತ್ತು ಸರ್. ಅದು ಕೂಡ್ಕೊಂಡಿದ್ರೆ ಆ ಮನುಷ್ಯ ಅವತ್ತು ಏನಾಗ್ತಿದ್ನೇನೋ ಗೊತ್ತಿಲ್ಲ.
ಅಲ್ಲ, ನೆಕ್ಸ್ಟ್ ಡೇ ಡ್ಯೂಟಿಗೆ ಹೋಗಿಲ್ಲ ತಾನೆ?
ಹೋದ್ರು ಸರ್, ಹೋದ್ರು ಸರ್, ಡ್ಯೂಟಿಗೆ ಹೋದ್ರು ಸರ್.
ಡ್ಯೂಟಿ ಬಿಡಂಗಿಲ್ಲ ಸರ್, ಏನಾಗಲ್ಲ ಸರ್.
ಜ್ವರ ಕಮ್ಮಿ ಅದು, ಜ್ವರ ಕಮ್ಮಿ ಅದು ರೀ. ಜ್ವರ ಆಗಿಂದಾಗ ಎರಡು ಎರಡು ಇಂಜೆಕ್ಷನ್ ಮಾಡಿಬಿಟ್ರು. ಫೀವರ್ ಎಲ್ಲ ಕಡಿಮೆ ಆಯ್ತು. ಬರ್ಸ್ಬೇಕಲ್ಲ, ಇವ್ರು ಡ್ಯೂಟಿಗೆ ಹೋಗೋದು ಚಿಂತೆ ಇವ್ರಿಗಿಂತ ನನಗ್ರಿ. ನನಗೆ ಇವ್ರಿಗೆ ಲಘು ಆರಾಮ್ ಮಾಡ್ಬೇಕ, ಲಘು ಡ್ಯೂಟಿಗೆ ಕಳಿಸ್ಬೇಕನ್ನೋ ನನಗೆ ಚಿಂತೆ. ಈಗಿನ ಮಲ್ಕೊಂಡ್ಬಿಟ್ರೆ ಡ್ಯೂಟಿಗೆ ಹೋಗೋರು ಯಾರು? ಹೇಳ್ರಿ ಲಘು ಅಲ್ಲಿ ಹೋಗಿ ಬರ್ಸ್ಕೊಂಡು ಬರೋಣ ಅಂತ ಇವ್ರಿಗೆ ನಾನು ಜೋರು ಮಾಡಿ ಕರ್ಕೊಂಡೋಗಿ ಅದಕ್ಕೆ ಅಮ್ಮಣ್ಣು ತಗೊಂಡು ಅವ್ರದ್ದು ಮನೆಯೊಳಗೆ ಬರೆಸಿ, ಅದು ಬರಿಸಿ ಆದಮೇಲೆ ಕ್ರಮೇಣ ಒಂದೊಂದು ಗುಳ್ಳಿ ಒಂದೊಂದು ಗುಳ್ಳಿ ಒಣಗಾಕ ಸ್ಟಾರ್ಟ್ ಆದವು ಸರ್. ಅವತ್ತು ಬರೆಸ್ಕೊಂಡು ಬಂದ ದಿನಾನ ಅವ್ರಿಗೇನೋ ಒಂಥರ ಮೈಯೆಲ್ಲ ಹಗುರಾತವ್ರಿಗೆ. ಅವ್ರು ಡ್ಯೂಟಿಗೆ ಹೋದ್ರು ಸರ್, ಡ್ಯೂಟಿಗೆ ಹೋದ್ರು.
ಆಮೇಲೆ ಸರ್ ಈ ಬ್ಯಾಂಕ್ 3 ದಿವಸ ಸೂಟಿ ಬರುತ್ತೆ ಸರ್, ಬ್ಯಾಂಕ್ ರೀ ಕಂಟಿನ್ಯೂ.
ಬ್ಯಾಂಕ್ ರಜಾ
ಹ್ಞೂ ಸರ್, ಬ್ಯಾಂಕ್ ಸರ್ 3 ಸೂಟಿ ಬರುತ್ತೆ ಆ ಟೈಮ್ನಾಗ.
ಯಾವಾಗ? ಏಪ್ರಿಲಲ್ಲಿ ಬರುತ್ತೆ.
ಹ್ಞೂ ಸರ್, ಅವಾಗ ಆ ಡ್ಯೂಟಿ ಮ್ಯಾಗ ಇದ್ದಾಗ ಸರ್ ಅವ್ರು ಅಂದ್ರಿ, ಬಾಬರ 3 ಸೂಟಿ ಐತಿ, ಇದನ್ನು ಹರಣಿದ ಆಪ್ರೇಷನ್ ಮಾಡಿಸ್ಕೊಂಡ್ಬಿಡು ನೀನು ಅಂತ ಹೇಳಿದ್ರಿ. ಆಯ್ತು ಸರ್, ನೀವೆಲ್ಲ ಮಾಡಿಸ್ಕೋತೀನಿ, ಅಕಸ್ಮಾತ್ ನೀವು ಹೊರಗೆ ಬಿಡ್ಲಿಕ್ಕೆ ನಾ ಏನು ಮಾಡಲಿ ಅಂತ ಹೇಳಿದ್ರಿ. ಹೊರಗೆ ಬಿಡ್ಲಿ ಏನು ಮಾಡಲಿ ನಾನು, ಮಗೆ ಒಳಗೆ ಕಟ್ಟಿ ಹಾಕ್ಬಿಟ್ಟಿರ್ತೀನಿ, ನಿಮ್ಮ ಕೈ ಸಿಕ್ಕೊಂಡ್ಬಿಟ್ಟಿರ್ತೇನೆ ನಾನು, ಏನು ಮಾಡಲಿ ನಾನು, ನನ್ನ ರೆಕಾರ್ಡ್ ಹಾಳಾಕೈತೆ, ಬೇಡ ಅದು ಹಾಗೆ ಇರಲಿ, ಅದ ನಾ ಅದು ಪೂರ್ತಿ ಮತ್ತು ಇದು ಮಾಡಿ ರಿಟೈರ್ಡ್ ಆದಮೇಲೆ ಮಾಡ್ಕೋತೀನಿ ಅಂತ ಹೇಳಿದ್ರಿ. ಒಬ್ರು ಹೆದರ್ಸಿದ್ರು ಸರ್ ಹಂಗೆ ಅವ್ರು, ಬಾಬರ ಅಕಸ್ಮಾತ್ ಅದು ಏನರ ಬ್ಲಾಸ್ಟ್ ಆತಂದ್ರಿ, ಹೊಡಿತಂದ್ರೆ 6 ತಾಸೊಳಗೆ ನಿಮ್ಗೆ ಆಪ್ರೇಷನ್ ಮಾಡ್ಬೇಕು ಡಾಕ್ಟರ್ ಬಂದು, 6 ತಾಸು ಮಾಡಲೇ ಸತ್ತು ಹೋಗ್ತೀರಿ ನೀವು ಅಂತ ಹೇಳಿದ್ರಿ. ಸಾಯಿಲ್ ಬಿಡ್ರಿ ಅಂದ್ರಿ. ಒಟ್ಟಿಗೆ ಸೇವ್ ಮುಖ್ಯ ಅಂತ ಹೇಳಿದ್ರಿ. ಮತ್ತು ಕಡೆಗೆ ಅದ 18ಕ್ಕೆ ರಿಟೈರ್ಡ್ ಆಯ್ತು ಸರ್, 31/7/2018 ರಿಟೈರ್ಡ್ ಆದ್ರಿ. 19ಕ್ಕೆ ಇಲ್ಲಿ ಜನ್ಮಾಸ್ಪತ್ರೆಗೆ ಹೋಗಿ ಅದನ್ನು ಆಪ್ರೇಷನ್ ಮಾಡಿಸ್ಕೊಂಡ್ರು ಸರ್. ಅದು ಮಾಡ್ಸೋಕೆ ಹೆದರಿಸ್ತಾರೆ, ಮತ್ತು ಹೊರಗೆ ಬರ್ತಾನೆ ಇಲ್ಲೋ ಅಂತ ಹೇಳಿ, ಮತ್ತು ಎಲ್ಲ ಯಾರು ನೋಡೋರು ಫ್ಯಾಮ್ಲಿ ಅಂತ
ಒಂದು ಗುಳಿಗೆ ತಗೊಂಡ್ ಮನುಷ್ಯ ಅಲ್ಲ, ಒಂದು ಇಂಜೆಕ್ಷನ್ ತಗೊಂಡ್ ಮನುಷ್ಯ ಅಲ್ಲ.
ಹೆದರಿ ಬಿಟ್ಟು ಸರ್.
ಇವ್ರಿಗೆ ನಾನು ಹೆಂಗೆ ರೆಡಿ ಮಾಡ್ಬೇಕು ಆಪ್ರೇಷನ್ಗೆ ಅನ್ನೋದ ಗೊತ್ತಾಗ್ಲಿಲ್ಲ ಸರ್. ಹೇಳ್ಕೊಂತ ಇದ್ವಿ, ಧೈರ್ಯ ತುಂಬಾಕತ್ತಿದ್ವಿ, ಇಲ್ಲ ನೀವು ಮಾಡಿಸ್ಕೋಕಬೇಕು, ಮಾಡಿಸ್ಕೊಲಿಲ್ಲ ಅಂತಂದ್ರೆ ನಮ್ದು ಜೀವನ ಅನ್ನೋಕ್ಕಿಂತ ಮನುಷ್ಯ ಇದ್ದಷ್ಟು ದಿನ ಇರ್ಬೇಕು, ದೇವ್ರು ಕರ್ಕೊಂಡಾಗ ಹೋಗ್ಬೇಕು ಅನ್ನೋದು ಒಂದೇ ಸರ್. ನಾವಾಗ್ಲೇ ಹೋಗ್ಬಾರ್ದು ಅನ್ನೋದು ಒಂದೇ ನಮ್ದು. ಅವ್ ಕಳ್ಸ್ಯಾನ, ಅವ್ ಕರ್ಕೊಳ್ಳೋ ಮಟ್ಟ ಭೂಮಿ ಋಣ ಮುಗಿಸ್ಕೊಳ್ಳೋಣ, ನಾವಾಗಲೇ ಯಾಕೆ ಮುಗಿಸ್ಕೋಬೇಕು ಅನ್ನೋದು ಒಂದೇ ಉದ್ದೇಶ ನಂದು. ನಡ್ರಿ ಇರು ಅಷ್ಟು ದಿನ ಚಂದಾಗಿ ಇರೋಣ, ಆಪ್ರೇಷನ್ ಮಾಡಿಸ್ಕೊಂಡ್ ಬಿಡ್ರಿ. ಏ ಬ್ಯಾಡ್ ಭಾರತಿ, ನನಗೆ ಯಾಕೋ ಹೆದರಿಕೆ ಬರ್ತೈತಿ ಆಪ್ರೇಷನಿಗೆ ಒಲ್ಲೆ ಅಂದ್ರು ಸರ್ ಅವರು.
ನಾ ಒಲ್ಲೆ ಅಂದ್ರಿ, ಒಲ್ಲೆ ಅಂದ್ರಿ.
ಒಲ್ಲೆ ಒಲ್ಲೆ ಅಂತಂದ್ರೆ 15 ರಿಟೈರ್ಡ್ ಆಗಿ ಒಂದು 8 ದಿನ ಆದ್ರೂ ಕೇಳಾಕ ತಯಾರಿಲ್ಲ ಅವರು. ಬರ್ರಿ ಹೋಗ್ಬಿಡು, ರಿಟೈರ್ಡ್ ಆದ ಗುಟ್ಲೆ ಹ್ಞೂ ಅಂದಿರಿ ನೀವೀಗ, ಡ್ಯೂಟಿ ಮ್ಯಾಗಿದ್ದಾಗ ಭಾರತಿ ರಿಟೈರ್ಡ್ ಆದ ಗುಟ್ಲೆ ಹೋಗೋಣ ಅಂತ ಮಾತು ಕೊಟ್ರಿ, ನೀವೀಗ ಬರ್ಬೇಕು. ಅಷ್ಟ್ರೊಳಗೆ ಈಗ ಈ ಥರ ಮೀಡಿಯಾದವ್ರು ಬಂದು ಹೋಗಾಕ ನಮಗೆ 15 ದಿವಸ ಆಗ್ಬಿಡುತ್ತೆ ಸರ್.
ಆದ್ಮೇಲೆ.
ಹ್ಞೂ
ಹಾಂ, ರಿಟೈರ್ಡ್ ಆದಮೇಲೆ. ಯಾಕಂದ್ರೆ ಟೈಮ್ ಕಡಿಮೆ ಕೊಟ್ಟಿದ್ರು ಫ್ಯಾಮ್ಲಿಗೆ, ಎಲ್ಲನೂ ಅಲ್ಲೇ ಹೋಗಿತ್ತು. ನಿಮಗೆ ಯಾವ ಥರ ಟೈಮ್ ಕೊಟ್ಟರು, ಈ ಥರ ಹೆಂಗೆ ನೀವು ಟೈಮ್ ಸ್ಪೆಂಡ್ ಮಾಡಕತ್ತೀರಂತ ಮನೆ ಒಳಗಿಂದೆಲ್ಲ ಪರಿಸರ ಎಲ್ಲ ತೊಗೊಂಡು ಹೋಗ್ಬಿಟ್ರು ಅವರು. ಹಂಗಂದಾಗ ಈ 15 ದಿವ್ಸ ಮುಗಿದು ಹೋಗ್ಬಿಡ್ತು, ಬರ್ರಿ ಹೆಂಗಾರ ಹೋಗೋಣ ಅಂತಂದಾಗ ಜಸ್ಟ್ ಟೆಸ್ಟ್ ಮಾಡ್ಸಕ್ಕೆ ಹೋಗಿದ್ವಿ. ಇಲ್ಲಪ್ಪ ನೀ ಬಂದಿದ್ದೀ ಆಪ್ರೇಷನಿಗೆ ರೆಡಿ ಆಗಿಬಿಡು ಅಂಥೇಳಿ ಅಂದಬಿಟ್ರು ಅವರು.
ಮಾಡೇ ಬಿಡ್ತೀವಿ.
ಇವರು ಒಲ್ಲೆ ಅಂದ್ರಿ, ಒಲ್ಲೆ ಅಂತಂದ್ರು.
ನನಗೆ ಹೆದರಿಕೆ ಸರ್.
ಅಮ್ಮ, ನೀವು ಎಲ್ಲೂ ಟ್ರಿಪ್ ಗಿಪ್ ಹೋಗಿಲ್ವಾ?
ಟ್ರಿಪ್ ಹೋಗಿಲ್ಲ ಸರ್.
ಹೋಗಿ ಹೋಗಿಲ್ಲ ಹೋಗಿಲ್ಲ
ಯಾವ ಥರ ಅಂತಂದ್ರೆ ಮದುವೆ ಆದಮೇಲೆ ಟ್ರಿಪ್ ಅಂತ ಎಲ್ಲೂ ಹೋಗಿಲ್ಲ.
ಈ ಹನಿಮೂನ್ಗೆ ಅದೆಲ್ಲ ಊಟಿ ಕೊಡೈಕೆನಾಲ್ಗೆಲ್ಲ ಹೋಗಿಲ್ಲ?
ಈಗ ಹೋಗ್ಬೇಕಾ ಈ ಥರ ನೀವು ಯಾರು ಬಂದು ಕೇಳಿದಾಗ, ಯಾಕಮ್ಮ ಹೋಗೋ ಆಸೆ ಇಲ್ಲ ನಿನಗೆ, ಹೋಗ್ಬೇಕಿಲ್ಲೋ ಅಂತ ಕೇಳಿದಾಗ ಆಸೆ ರಗಡ್ ಅದಾವ ಸರ್, ಆಸೆ ರಗಡ್ ಕಟ್ಟಿಟ್ಟಿದ್ದೆ. ಆದ್ರೆ ಇವತ್ತಿಲ್ಲ ನಾಳೆ ಟೈಮ್ ಬಂದೇ ಬರ್ತೈತಿ. ಯಾವ ಊರು ಯಾವ ಗುಡಿನೂ ಎಲ್ಲಿ ಹೋಗೋಂಗಿಲ್ಲ, ಅದು ಇದ್ದಲ್ಲೇ ಇರ್ತೈತಿ. ಇವತ್ತಿಲ್ಲ ಅಂತಂದ್ರೆ ನಾಳೆ ನಾ ಹೋಗ್ಬೋದು, ಇವತ್ತಿಲ್ಲ ಅಂತಂದ್ರೆ ನಾಳೆ ನಾನು ಧರ್ಮಸ್ಥಳಕ್ಕೆ ಹೋಗ್ಬೋದು, ಮಂತ್ರಾಲಯಕ್ಕೆ ಹೋಗ್ಬೋದು. ಆದ್ರೆ ಇವ್ರ ಕೆಲಸ ಸರ್ವಿಸ್ ಇರೋವರೆಗೂ ಮಾತ್ರ. ನಾನು ಕಾಡಿಬೇಡಿ ಕರ್ಕೊಂಡು ಹೋಗ್ಬೋದು ಇವ್ರಿಗೆ, ಈಗ ಹೋಗ್ಬೋದು, ರಜಾ ಹಾಕಿಸ್ಬೋದು. ಅವತ್ತಿನ ನನ್ನ ಖುಷಿಗೆ ಮತ್ತವರಿಗೆ ಸಿಗೋದಿಲ್ಲ. ಆ ಖುಷಿಗಳನ್ನು ನಾನು ಕಟ್ಟಿ ಇಟ್ಬಿಟ್ಟೆ ಮೇಲೆ. ಆ ಖುಷಿಯೆಲ್ಲ ಕಟ್ಟಿ ಇವತ್ತಿಲ್ಲ ನಾಳೆ ಅದು ಬಿಚ್ತಾರೆ ನನ್ನ ಗಂಟದು, ಕರ್ಕೊಂಡು ಹೋಗೇ ಹೋಗ್ತಾರ ಅನ್ನೋ ನಂಬಿಕೆ ನನಗಿತ್ತು.
ಹೋದ್ರೆ ಹೋಗ್ಲಿ ಅಮ್ಮ ರಿಟೈರ್ ಆದ್ಮೇಲೆ.
ರಿಟೈರ್ಡ್ ಆಗೋಕ್ಕಿಂತ ಮೊದಲ ಸರ ಹೆಂಗಂತಂದ್ರೆ ಸ್ವತಃ ರಜಾ ಹಾಕಿ ನಾನು ಎಲ್ಲೂ ಕರ್ಕೊಂಡು ಹೋಗಿಲ್ಲ ಸರ್. ನನಗೆ ಇವತ್ತಿದು ಹೋಗ್ಬೇಕು, ನಾ ಹೋಗಬೇಕ. ಎಲ್ಲರೂ ಹೊಂಟಾರ, 8 ದಿನ ಹೋಗಿ ಬಂದಾರ ಧರ್ಮಸ್ಥಳಕ್ಕೆ, ಟ್ರಿಪ್ ಹೋಗಿ ಬಂದಾರ, ಗೋವಾ ಹೋಗಿ ಬಂದಾರ. ನಾ ಹೋಗ್ಬೇಕಂತ ಯಾವಾಗಲೂ ಅವ್ರಿಗೆ ಹೇಳಿಲ್ಲ, ನಾನು ಯಾವಾಗಲೂ ಹೇಳಿಲ್ಲ. ಹೇಳ್ಬೇಕಂತ ಮನಸ್ಸು ಬಂದರೂ ಅವ್ರ ಕಾಲು ಎಳಿಲಿಲ್ಲ ಸರ. ನಾನು ಒಬ್ರು ಮುಂದೆ ಹೋಗ್ತಾರಂತಂದ್ರೆ ಯಾವಾಗಲೂ ಕಾಲು ಹಿಡಿದು ಎಳಿಬಾರ್ದಲ್ಲ, ಹೋಗೋರಿಗೆ ಒಂದು ಸಪೋರ್ಟ್ ಮಾಡೋಣ, ಮಾಡಲಿ ಅವ್ರ ಕೆಲಸ. ಯಾವಾಗ ಗೋರ್ಮೆಂಟ್ ಹಾಲಿಡೇಸ್ ಅಂತ ಬರ್ತಾವಲ್ಲ, ಈಗ ಇವತ್ತು second Saturday Sunday, second Saturday Sunday plus ನಮಗೇನಾಯ್ತು, Friday evening ಹೋಗ್ಬೇಕಂತಂದ್ರೆ book ಮಾಡಿಸ್ತಿದ್ದೆ sir ನಾನು.
Monday ಸುಟ್ಟಿ ರೀ,
ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ರಾತ್ರಿ ಜರ್ನಿ ನಮ್ದು. ಶನಿವಾರ ರವಿವಾರ ಏನಾರು ಒಂದು ಪ್ಲೇಸ್ ನೋಡ್ತಿದ್ವಿ. ರಾತ್ರಿ ಮತ್ತೆ ಟ್ರೈನ್ ರವಿವಾರ ನೈಟ್ ಹತ್ತಿದ್ರೆ ಬೆಳಿಗ್ಗೆ ಮತ್ತೆ ಸೋಮವಾರ ಇಲ್ಲಿ ಧಾರವಾಡಕ್ಕೆ
ರವಿವಾರ ನೈಟ್ ಹತ್ತೋದು ಮತ್ತೆ.
ಡ್ಯೂಟಿಗೆ ಅದಾರ.
ಬರ್ತಿದ್ವಿ, ಡ್ಯೂಟಿಗೆ ಬರ್ತಿದ್ವಿ. ನಾನು ಮತ್ತೆ ಏನು ಅಡುಗೆ ಮಾಡೋದು ಮಾಡ್ತಿದ್ದೆ, 10 ಗಂಟೆಗೆ ಡ್ಯೂಟಿಗೆ ನಾ ಕಳಿಸ್ತಿದ್ದೆ ಸರ್.
ಆಮೇಲೆ 2014ರಲ್ಲಿ ಸರ ಕಂಟಿನ್ಯೂಸ್ ಸುಟಿ ಬಂದು ಸರ್, 3-4 ದಿವಸ ರೀ.
ಹಾಂ,
ನಾವು ಶುಕ್ರವಾರ ಬಂದು ಸರ್, ಬಂದು ಇದಕ್ಕೆ ಹೋಗಿದ್ವಿ ಸರ್ ನಾವು. ಇದಕ್ಕೆ ಧರ್ಮಸ್ಥಳ ರೀ, ಆಮೇಲೆ ಸುಬ್ರಹ್ಮಣ್ಯ ರೀ, ಹೊರನಾಡು ಹೋಗಿ ನೋಡ್ಕೊಂಬಂದು ಸರ್. ಡ್ಯೂಟಿ ಮ್ಯಾಗ ಇದ್ದಾಗ ರೀ ಕಂಟಿನ್ಯೂಸ್ ಸುಟಿ ಇತ್ತಲ್ಲ ಸರ್, ಮತ್ತು ಅದು ಬಂದು ಹಾಜರಾದ.
ಈ ನಿಮ್ಗೆ ರಜೆಗಳು ಇರ್ತಾವಲ್ವಾ, ಆ ರಜೆಗಳೆಲ್ಲ ಏನ್ ಆಮೇಲೆ
ಹ್ಞೂ ಸರ್. ನಾ ಅವ್ರು ಏನು ನಮಗೆ ಅವ್ರು ಇದು ಮಾಡಲಿಲ್ಲ ಸರ್, ಹಿಂಗೆ ಕ್ಲೇಮ್ ಮಾಡ್ಬೇಕಾದ್ರೆ ಒಂದು ದಿವಸ ರಜೆ ಹಾಕ್ಬೇಕಂತ ಸರ್. ಈ ರಜಾನ ಗೌರ್ಮೆಂಟಿಗೆ ಮಾರ್ಬೇಕಂದ್ರೆ ಸರ್ ಒಂದು ದಿನ ರಜೆ ಹಾಕಿದಾಗ ಅದನ್ನೆಲ್ಲ ದುಡ್ಡು ಕೊಡ್ತಾರೆ ಸರ್.
ಕ್ಯಾಶ್ ಆಗುತ್ತದು.
ಹ್ಞೂ ಸರ್,
ಹ್ಞೂ
ಹಾಂ, ಲೀವ್ ಎನ್ಕ್ಯಾಶ್ಮೆಂಟ್.
ನಾ ರಜೆ ಹಾಕೋದು ಬೇಡ, ನೀವು ಕೊಡೋಕೆ.
ಹಾಂ,
ಹ್ಞೂ ಹ್ಞೂ ಸರ್.
ಸೊ ನೀವು ಲೀವ್ ಎನ್ಕ್ಯಾಶ್ಮೆಂಟು ಮಾಡ್ಕೊಂಡಿಲ್ಲ.
ಇಲ್ಲ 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 ಸರ್,
ಸೊ ಲೀವ್ ಎನ್ಕ್ಯಾಶ್ಮೆಂಟ್ ಮಾಡ್ಕೊಳ್ಳೋಕೆ ಒಂದಿನ ರಜಾ ಹಾಕ್ಬೇಕು ಅಂತ ರೂಲ್ ಇದೆ,
ರಜೆ ಹಾಕ್ಬೇಕು, ರಜೆ ಹಾಕ್ಬೇಕು ಸರ್.
ಹೌದು,
ನೀವು ಅದು ಮಾಡಿಲ್ಲ.
ಇಲ್ಲ ಸರ್, ನಂಗೆ ರಜಾನೂ ಬೇಡ, ರೊಕ್ಕನೂ ಬೇಡ ಅಂತ ಹೇಳಿ.
ಮಾಡಿಲ್ಲ ಸರ್.
ಸೊ ನೀವು ಯಾವ್ದು ರಜಾ ಹಾಕದೆ ₹1 ಬಂದಿಲ್ಲ ಅದಕ್ಕೆ,
ಹ್ಞೂ ಹ್ಞೂ
ಇಲ್ಲ ಇಲ್ಲ ಸರ್, ರಜೆ ಹಾಕಿದ್ರೆ ಮಾತ್ರ ನಂಗೆ ಅದು ಕೊಡ್ತಾರೆ ಸರ್.
ಓನ್ಲಿ ಸಂಬಳ.
ಇಲ್ಲಿ ಎಂಗೇಜ್ಮೆಂಟ್ ಮಾಡ್ತಾರೆ,
100% ಲೀವ್ ಎನ್ಕ್ಯಾಶ್ಮೆಂಟ್ ಕೊಡಲ್ಲ,
ಕೊಡೋದು ಸರ್. ರಜೆ ಹಾಕಿದ್ರೆ ಮಾತ್ರ ಕೊಡ್ತಾರೆ.
ಹ್ಞೂ
ಆಮೇಲೆ ಹ್ಞೂ ರೀ, ಲಾಸ್ಟ್ ಟೈಮ್ ಸರ್ ಡ್ಯೂಟಿ ಮ್ಯಾಗ ಇದ್ದಾಗ ಸರ್ ಅಟಲ್ ಬಿಹಾರಿ ವಾಜಪೇಯಿ ಅವರು ಬೆಂಗಳೂರಾಗ ಸನ್ಮಾನ ಇತ್ತು ಸರ್ ನಂಗೆ.
ಆಕ್ಚುಲಿ ಡಬಲ್ ಕೊಡ್ಬೇಕದು. ಯಾರಿಗೆ?
ಅಟಲ್ ಬಿಹಾರಿ ವಾಜಪೇಯಿ ಅವ್ರಿ ನಂಗೆ ಸನ್ಮಾನ ಇಟ್ಕೊಂಡಿದ್ರಿ.
ನಿಮಗೆ?
ಹ್ಞೂ ಸರ್, ಗೋಲ್ಡ್ ಮೆಡಲ್.
ವಾಜಪೇಯಿ ಅವರು.
ಹ್ಞೂ ಸರ್,
ಹ್ಞೂ
ಯಾವ ವರ್ಷ?
ಡ್ಯೂಟಿ ಮ್ಯಾಗ ಇದೆ ಸರ್. 90 ಸರ್, 90 ಅಲ್ಲ 88 ಸರ್, 88 ರೀ, 88 ರೀ, 88 ಸರ್.
8 88. ಹಾಂ ಹಾಂ,
ಅಟಲ್ ಬಿಹಾರಿ ವಾಜಪೇಯಿ 88 87ರಲ್ಲಿ ಸರ್ ಇಟ್ಕೊಂಡಿದ್ರಿ.
ಅವ್ರು ಪ್ರಧಾನಮಂತ್ರಿ ಇದ್ರಾಗ ಹಂಗಾರೆ 98
ಹ್ಞೂ ಸರ್, ಎಸ್ ಇದ್ರಿ ಸರ್. ಹಾಂ ಹ್ಞೂ ರೀ.
ಹ್ಞೂ ಹ್ಞೂ
ನಮ್ಗೆ ಯೂನಿಯನ್ ಬ್ಯಾಂಕಿನ ಸರ್, ಬ್ಯಾಂಕಿನ ಎಲ್ಲರೂ ಬೆಂಗಳೂರಲ್ಲಿ ಸರ್ ಅವ್ರು ಕರೆಸಿ ಅದಿದೆ ಸರ್, ಕಾನ್ಫರೆನ್ಸ್ ಇತ್ತು ರೀ ಅವತ್ತು.
ಬೆಂಗಳೂರಲ್ಲಿ
ಹ್ಞೂ ರೀ, ಬೆಂಗಳೂರಲ್ಲಿ ಸರ್ ನಂಗೆ ಸನ್ಮಾನ ಇತ್ತು ರೀ. ಬಾಬಾ ನೀವು ಬರಬೇಕು ಅಂತಂದ್ರೆ, ಇಲ್ಲ ಸರ್ ಡ್ಯೂಟಿ ಸರ್, ಬಿಟ್ಟು ಬರೋಂಗಿಲ್ಲ ಅಂತ ಹೇಳಿದ್ರೆ ನಾನು ಹೋಗ್ಲಿಲ್ಲ ರೀ. ಅಲ್ಲಿ ಅವ್ರು ಯಾರು ಇಸ್ಕೊಂಡ್ರಿ?
ಪ್ರಧಾನಮಂತ್ರಿಗಳು ಸನ್ಮಾನಕ್ಕೆ ಹೋಗಿಲ್ಲ.
ಇಲ್ಲ ಹೋಗಲಿ ಸರ್, ರಜೆ ಆಗ್ಬೇಕಲ್ಲ ಸರ್.
ರಜಾ ಹಾಕ್ಬೇಕಲ್ಲ ಸರ್, ಹೋಗಿ ಬರುವಂಥ ದಾರಿನೂ ಅಲ್ಲಿ.
ಸೊ ಸನ್ಮಾನ ಮಾಡ್ತಿರೋದೇ ನೀವು ರಜಾ ಹಾಕಿಲ್ಲ ಅಂತ.
ಹಾಂ, ಇಲ್ಲ ಇಲ್ಲ, ಹೌದು, ರಜೆ ಆಗ್ಬೇಕು ಸರ್.
ಸೊ ಸನ್ಮಾನ ಮಾಡಿಸ್ಕೊಳಕ್ ಹೋಗಿ ರಜಾ ಹಾಕ್ಬೇಕು
ಆಮೇಲೆ ಇಲ್ಲಿ ಧಾರವಾಡದಲ್ಲಿ ಸರ್, 2003ರಲ್ಲಿ ಸರ್, 2003 ಧಾರವಾಡದಲ್ಲಿ ಸರ್, ಇವರು ಮುರುಘಾಮಠಕ್ಕೆ ಯಡಿಯೂರಪ್ಪ ಬಂದಿದ್ದು ಸರ್, ಬಂದಿದ್ರಿ.
ಯಡಿಯೂರಪ್ಪನವರು.
ಫೋನ್ ಮಾಡಿದ್ರು ಅವರು, ಬಾಬಾರವರ ಈಗ 11:30 ಆಗೈತಿ, ನೀವು ಒಂದು ಅರ್ಧ ತಾಸು ಹೇಳ್ಕೊಂಬರ್ರಿ, ಇಲ್ಲಿ ಮುರುಘಾಮಠಕ್ಕೆ ಬರ್ರಿ, ಯಡಿಯೂರಪ್ಪ ಬಂದಾರೆ, ನಿಮ್ಗೆ ಸನ್ಮಾನ ಐತಿ ಅಂತ ಹೇಳಿದ್ರು. ಸರ್ ನನಗೆ ಬರೋದಿಲ್ಲ, ಡ್ಯೂಟಿ ಮುಗಿಸಿ ಬರ್ರಿ ಅಂತ ಹೇಳಿದ್ರಿ. ಮ್ಯಾಲಿಗೆ ಹೇಳ್ಕೊಂಬರ್ರಿ ಅಂದೆ. ಹಂಗೆ ಹೇಳೋದು ಹಂಗಾರೆ ನೀವು ಹೇಳಿ ಮಾಡ್ಬೋದು ಅಂತ ಹೇಳಿ ಸರ್.
ಹ್ಮ್,
ನಾ ಹೋಗಲಿಲ್ಲ ಸರ್, 2003ರಲ್ಲಿ ಸರ್ ಹೋಗಲಿಲ್ಲ ರೀ. ಆಮೇಲೆ ಹಿಂದೆ ಲಾಸ್ಟ್ ಟೈಮ್ ಸರ್ 88 89ರಲ್ಲಿ ಸರ್ ಕನ್ನಡ ಪೇಪರಲ್ಲಿ ಬಂದಿತ್ತು ರೀ. ಕನ್ನಡಪ್ರಭ ಪೇಪರ್ ರೀ, ಕನ್ನಡಪ್ರಭ ಬಂದಿತ್ತು ಸರ್.
ಕನ್ನಡಪ್ರಭ.
ಅಲ್ಲಿ ಬೆಂಗಳೂರಿಂದ ಫೋನ್ ಮಾಡಿದ್ರಿ, ಶ್ರೀಧರ್ ಶೆಟ್ಟಿ ಅಂತ ಹೇಳಿ ಸರ್, ಬೆಂಗಳೂರಲ್ಲಿ ಎಲ್ಲ ಕೋಆಪ್ರೇಟಿವ್ ಡೈರೆಕ್ಟರ್ ಸರ್ ಶ್ರೀಧರ್ ಶೆಟ್ಟಿ ಅಂತ ಹೇಳಿ. ಬಾಬಾರು ನಿಮ್ಮದು ಪತ್ರಿಕೆಯಲ್ಲಿ ನಾನು ನೋಡಿದ್ದೇನೆ ಸರ್, ನಿಮಗೊಂದು ಆಗಸ್ಟ್ 1 ತಾರೀಕಿಗೆ 5,000 ಮಂದಿ ಬರ್ತಾರೆ, ನಿಮ್ಮದು ಗೋಲ್ಡ್ ಮೆಡಲ್ ಕೊಡ್ಬೇಕಂತ ಮಾಡೀವಿ ನಾವು, ನೀವು ಅವತ್ತು ಬರಬೇಕು. ಅವಸರ ಡ್ಯೂಟಿ ಸರ್ ಅವತ್ತು ಅಂತ ಹೇಳಿದ್ರೆ, ನಾನು ಬಿಟ್ಟು ಬರೋಂಗಿಲ್ಲ ಅಂತ ಹೇಳಿದ್ರಿ. ನೋಡಿರಿ ನೀವು ಹೆಂಗೆ ಬರ್ರಿ, ನಿಮ್ಮ ದೊಡ್ಡ ನಮ್ಮ ನಿಮ್ಮ ಸಂಬಂಧ ಎಲ್ಲ ಮಾಡೇವಿ ಅಂತ ಹೇಳಿದ್ರೆ, ಬೇಡ ಸರ್ ಅಂತಂದ್ರಿ. ನೀವು ಗೋಲ್ಡ್ ಮೆಡಲ್ ಬೇಡ, ಏನು ಬೇಡ ಅಂತಂದ್ರಿ, ದೇಶ ಕೊಟ್ಟರು ಬೇಡ ಅಂತ ಹೇಳಿದ್ರಿ. ದೇಶ ನಮ್ಗೆ ಕೊಟ್ಟರು ಬೇಡ ಅಂತ ಹೇಳಿದ್ರಿ. ನಾನು ನಿಮ್ಗೆ ಹಂಗೆ ಭಾಳ ಬಂದವ ಸರ್ ಡ್ಯೂಟಿ ಮೇಲೆ, ಒಟ್ಟೆ ಹೋಗಿಲ್ಲ ರೀ. ಭಾಳ ಮಂದಿ ಕರ ಸರ್ ಡ್ಯೂಟಿ ಮೇಲೆ ಇದ್ದಾಗ ಬರ್ರಿ ಬರ್ರಿ ಅಂತ ಹೇಳಿ.
ಈ ಮಕ್ಕಳು ಸ್ಕೂಲ್ ಕಾಲೇಜ್ ಅಡ್ಮಿಷನ್ಗೆಲ್ಲ ಬಂದಿಲ್ಲ ಸಾಹೇಬರು.
ಇಲ್ಲ ಸರ್, ಇಲ್ಲ
ಡ್ಯೂಟಿ ಮುಗಿಸಿ ಹೋಗಿದ್ರಿ ಸಾಯಂಕಾಲ
ಡ್ಯೂಟಿ ಮುಗಿಸಲು ಹೋಗ್ತಾರೆ 7 ಗಂಟೆ ಬಂದ್ರೆ ಯಾವ ಕಾಲೇಜಲ್ಲಿ?
ಇಲ್ಲ ಸರ್. ಪೇರೆಂಟ್ಸ್ ಮೀಟಿಂಗ್ ಅಂತಿದ್ದಾಗ ನಾನು ಹೋಗಿದ್ದೆ ಸರ್.
ಇವೇ ಹೋಗಿದ್ರಿ
ಪೇರೆಂಟ್ಸ್ ಮೀಟಿಂಗ್ ಪ್ರತಿಯೊಂದೂ ನಾನು ಅಟೆಂಡ್ ಮಾಡ್ತಿದ್ದೆ.
6 ಗಂಟೆ.
ಯಾಕಂದ್ರೆ ರಜಾ ಹಾಕೋದಿಲ್ಲ ಅನ್ನೋದು ಗೊತ್ತಾಗ್ಬಿಡ್ತಲ್ಲ ನನಗೆ. ಇನ್ನಿದು ನನ್ನ ಜವಾಬ್ದಾರಿ ಅಲ್ಲ, ನಾನೇ ಮಾಡ್ಕೋಬೇಕನ್ನೋದು ನನಗೆ ನಾನೇ ಗಟ್ಟಿಯಾಗ್ಬಿಟ್ಟೆ ಸರ್. ಪೇರೆಂಟ್ಸ್ ಮೀಟಿಂಗ್ ಆಗಲಿ ಏನೋ ಒಂದಾಗಲಿ ಇದ್ರೂ ಅವರಿಗೆ ಸ್ಕೂಲ್ ಆ್ಯನ್ಯುವಲ್ ಡೇ ಐತೆ ಅಂದ್ರೂ ನಾನು ಹೋಗ್ಬಿಡ್ತಿದ್ದೆ ಸರ್. ಯಾಕಂದ್ರೆ ಡ್ಯೂಟಿ ಮುಗಿಸ್ಕೊಂಡು ನೋಡಕ್ಕೆ ಬಂದ್ರೆ ಟೈಮ್ ಸಿಕ್ಕರೆ ಬರ್ತಿದ್ರು, ಇಲ್ಲ ಅಂತಂದ್ರೆ ಟೈಮ್ ಸಿಗಲಿಲ್ಲ ಅಂದ್ರೆ ಬರ್ತಿರ್ಲಿಲ್ಲ. ನಾನೇ ಎಲ್ಲ ಮಾಡ್ಕೊಂಡು ಹೋಗ್ಬಿಡ್ತಿದ್ದೆ.
ಆಮೇಲೆ ಒಬ್ಬರು ನಮ್ಮ ರಿಲೇಷನ್ ತೀರ್ಕೊಂಡಿದ್ದೆ ಸರ್.
ಸಾಯಂಕಾಲ ತೀರ್ಕೊಂಡಿದ್ದೆ ನಮ್ಮ ರಿಲೇಷನ್ ಒಬ್ಬರು ಸರ್, ರಿಲೇಷನ್.
ಯಾರು?
ಬೆಳಗ್ಗೆ ಎದ್ದು 8:30 ಹೋಗಿ ಸರ್ ಮಾಲಿ ತೊಗೊಂಬಂದ್ರಿ. ಮಾಲಿ ಹಾಕಿ ನಮಸ್ಕಾರ ಮಾಡಿ ಡ್ಯೂಟಿ ಹಾಜರಾದ ನಾನು ರೀ. ಅವ್ರು ನೋಡಿ ಮಾಲಿ ಹಾಕಿ ಡ್ಯೂಟಿ ಹೋದ್ರಿ. ಮತ್ತು ಸಾಯಂಕಾಲ ನಮ್ಮ ಮಿಸ್ಸಸ್ ಫೋನ್ ಮಾಡಿದ್ರಿ, ಅದು ಇನ್ನೂ ಮಣ್ಣು ಮಾಡ್ಯಾನ ಇಲ್ಲ ಅಂತ, ಇನ್ನೂ ಮಾಡಿಲ್ಲ, ಈಗ 6:30 ಮಾಡ್ತಾರ ಅಂತೇಳಿ. 6:30 ಬಂದು ಮನೆಗೆ ಹೋದ್ರಿ.
ಸೊ ನಿಮ್ಮ duty hours 9:45 to 5 PM?
S, 6 ಗಂಟೆ ನಂತರ. ಬಟ್ ಏನೇ ಇದ್ರೆ ನಮ್ದು 6 ಗಂಟೆ ನಂತರ ಸರ್.
ಇಲ್ಲ 9 ಗಂಟೆ ಒಳಗೆ?
ಹ್ಞೂ, 9 ಹ್ಞೂ ಸರ್, 9, 9:30 ಒಳಗೆ ಸರ್.
ಇಲ್ಲ ಭಾನುವಾರ?
ಹ್ಞೂ, ಭಾನುವಾರ. ಹ್ಞೂ ಸರ್, ಭಾನುವಾರ ಸರ್. ಮತ್ತು ಇವು ಸಾರ್ವತ್ರಿಕ ರಜೆ ಬರುತ್ತೆ ಆವಾಗ ಸರ್.
Government holiday.
ಹ್ಞೂ ಸರ್. ನನ್ನ ಮನಸ್ಸು ಕಲ್ ಮಾಡಿಬಿಟ್ಟಿದ್ದೆ ನಾನು, ಒಟ್ಟು ರಜೆ ಹಾಕೋಂಗಿಲ್ಲ, ಏನಾಗಲ್ಲ ಇವತ್ತು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.